ಈಗ ಬುರುಡೆನ ಯಾರು ತಂದರು, ಏನು ಮಾಡಿದ್ರು, ಆದರೆ ಆ ಬುರುಡೆ ಯಾರು ಏನು ಎಲ್ಲಿದ್ದು ಅನ್ನೋದು ಇಂಪಾರ್ಟೆಂಟ್ ಇಶ್ಯೂ.
ಚಿನ್ನಯ್ಯನಿಗೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಂದ ತಮಿಳುನಾಡು ಬೇಕಾದ್ರೆ ಏನೋ ಕರ್ನಾಟಕ ಗಡಿಯಲ್ಲಿ ಒಂದು ಲೆಟ್ರ್ ತೋರಿಸಲಿಕ್ಕೆ ಒಂದು ಲೆಟ್ರ್ ಕೊಟ್ಟು ಕಳಿಸಿದ್ದಾರೆ. ಅಲ್ಲ, ಅವತ್ತು ಹೆಣ್ಣು ಮಗಳ ವಿಷಯನೇ ಮಾತಾಡ್ತಾ ಇದ್ದೆ, ಶಾಲೆ ಹೆಣ್ಣು ಮಗಳಿಂದಲ್ಲ ಸರ್ ಊತಾಕಿದ್ರು, ಆ ವಿಷಯವನ್ನೇ ಹೇಳ್ತಾ ಇದ್ದಾರೆ.
ಹ್ಞೂ
ಮತ್ತು ಎಲ್ಲೆಲ್ಲೂ ಊತಾಕಿದ್ದೀನಿ ಅಂತ ಬಂದ ನಂತರ ಎಸ್ ಐ ಟಿಯಿಂದ ಯಾರೋ ಎದುರಿಸ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ ನಿನ್ನ ಕರ್ಕೊಂಡು ಹೋಗೋದು ನೀನು ಕೊಲೆ ಮಾಡಲಿಕ್ಕೆ. ಅವು ಹೇಳ್ದೆ ಕೇಳಬೇಕಲ್ಲ ಸರ್. ಅವ್ರು ಹೇಳಪ್ಪ ನೀನು ಒಂದಾದರೂ ತೋರಿಸಿಕೊಟ್ರೆ ನೀನು ಜೈಲಿಗೆ ಹೋಗ್ತೀಯ. ಕಾನೂನು ಪ್ರಕಾರ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿಸೋದಲ್ಲ, ಆ ಫ್ಯಾಮಿಲಿಯನ್ನೇ ಬೀದಿ ತರಬೇಕು, ಜೈಲಿಗೆ ಕಳಿಸ್ಬೇಕು, ಈ ಚಿಂತೆಯಲ್ಲಿರುವುದು.
ಹ್ಞೂ
ಕಾನೂನು ಚೌಕಟ್ಟಲ್ಲಿ ನಾನು ತಪ್ಪು ಗೊತ್ತಿಲ್ಲ, ತಪ್ಪು ಮಾಡಿ ನನ್ನ ಜೈಲಿಗೆ ಕಳಿಸಿದೆ, ನನ್ನ ಮನೆಯವ್ರನ್ನ ಕೇಳಿ ತರಬೇಕು, ಅವರೆಲ್ಲ ಬದುಕ್ತಾರೆ ಸ್ವಾಮಿ. ಅತ್ಯಾಚಾರ ಪರವಾಗಿ ಕೆಲಸ ಮಾಡ್ತಾ ಇರೋದು, ಅದು ನಿಲ್ಲಬೇಕು, ಜೈಲಿಗೆ ಕಳಿಸಿ ನಾವು ಹೋಗ್ತೀವಿ, ಅದು ಅತ್ಯಾಚಾರ ಕಳಿಸಿ. ಹೇಳ್ತಾ ಇರೋದೇನಂತೆ, ದೇವಸ್ಥಾನಕ್ಕೆ ತೇಜೋವಧೆ ಮಾಡಬೇಕಾ, ಷಡ್ಯಂತ್ರ, ಸತ್ಯ ಹೊರಬರಲಿಕ್ಕೆ ಫಸ್ಟಿಗೆ ಠಾಣೆಗೆ ಕೊಡ್ಬೇಕು ತಾನೆ, ಈ ಥರ ಇರುವಾಗ ಠಾಣೆ ಎಂಕ್ವೈರಿ ಮಾಡ್ಬೇಕು ತಾನೆ, ನೇರವಾಗಿ ನ್ಯಾಯಾಲಯಕ್ಕೆ ಹೋಗೋದು, ಸ್ಟೇ ತರೋದು, ಇದೇ ಆಗೋಯ್ತು. ಯಾರು ಅತ್ಯಾಚಾರ, ಕೊಲೆಗಡುಕರು, ದರೋಡೆಕೋರರು, ದೇಶದ್ರೋಹಿ ಕೃತ್ಯ ಮಾಡೋರು ಅವ್ರನ್ನ ಜೈಲಿಗೆ ಕಳಿಸೋ ಕೆಲಸ ಮಾಡಿ ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಸೊ ಈಗ ನೀವು ದೂರು ಕೊಟ್ರಿ <clears throat> ಬೇರೆ ಬೇರೆ ಕಡೆ, ಅಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಬಂತು? ಏನು ಎಫ್ ಐ ಆರ್ ರಿಜಿಸ್ಟರ್ ಆಯಿತಾ ಅಥವಾ ಏನು ಹೇಗೆ?
ಇಲ್ಲ ಸರ್, ಇವಾಗ ನಮ್ಮ ಒಂದು ವಕೀಲರ ಟೀಮ್ ಇದ್ದಾರೆ, ಅವ್ರ ಮುಖಾಂತರವಾಗಿ ಮಾತಾಡಿಸುವಾಗ ಅವ್ರು ಹೇಳಿದ್ರು ಸರಿ ರಾಜ್ಯಪಾಲರಿಂದ ಅನುಮತಿ ತಗೊಳ್ಬೇಕಂತ ಹೇಳಿದ್ರು. ಅದಕ್ಕೆ ಅನುಮತಿ ಕೊಟ್ಟಿದ್ದೀನಿ ಸರ್. ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಅನುಮತಿ ಕೊಟ್ಟಿದ್ದೀನಿ ಸರ್. ಆ ನಂತರ ಪೊಲೀಸ್ ಮಹಾನಿರ್ದೇಶಕರಿಗೆ ಕೊಟ್ಟಿದ್ದೀನಿ ಸರ್.
ಹ್ಞೂ
ಅಲ್ಲಿಂದ ತಿರ್ಗ ನಾನು ಇದು Belthangadi ಠಾಣೆಗೆ ಕೊಟ್ಟಿದ್ದೀನಿ.
ಹ್ಞೂ ಎನ್ ಸಿ ಆರ್ ಆಗಿದೆ.
ಠಾಣೆಯಲ್ಲಿ ಎನ್ ಸಿ ಆರ್ ಮಾಡಿದ್ದಾರೆ, ಎನ್ ಸಿ ಆರ್ ಆಗಿದೆ.
ಹ್ಞೂ
ಡಿ ಎಸ್ ಪಿ ಹತ್ರ ಮೂರು ಸರಿ ನಾನು ಹೋದೆ, Dharmasthala ಬಂಟ್ವಾಳ ಹೊಸ ಡಿ ಎಸ್ ಪಿ ಒಂದು ಮೀಟ್ ಮಾಡೋಣ ಅಂತ.
ಹ್ಞೂ ರೋಹಿಣಿ. ಹ್ಞೂ
ಆದರೆ ಲಕ್ಷದೀಪ ಆದಕ್ಕೋಸ್ಕರ ಅವನು ಸಿಗಲೇ ಇಲ್ಲ ಸರ್. ನಾನು ಲಾಸ್ಟಿಗೆ ಅದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಮತ್ತು ಎಸ್ ಪಿಗೆ ಇಲ್ಲಿ ಮೇಲ್ ಮಾಡಿದ್ವಿ, ಮತ್ತು ಉಳಿದೆಲ್ಲ ಇಲಾಖೆಯು ಮೇಲ್ ಮಾಡಿದ್ವಿ ಸರ್. ಆ ಲೆಟ್ರ್ ಮೂವ್ಮೆಂಟ್ ಆಗ್ತಾಯಿದೆ, ನೋಡ್ತೀವಿ ಸರ್ ಇವರನ್ನ ಎಫ್ ಐ ಆರ್ ಮಾಡ್ತಾರಾ ಇಲ್ಲವಾ ಅಂತ. ಎಲ್ಲ ಕಾನೂನು ಪ್ರಕಾರವಾಗಿ ನ್ಯಾಯಾಲಯ ಮುಖಾಂತರ ಅದು ಎಫ್ ಐ ಆರ್ ಮಾಡಿ ತನಿಖೆ ಮಾಡೋ ಕೆಲಸವನ್ನು ನಾವು ಮಾಡ್ತೀವಿ ಸರ್. ಅದು
ಸರ್, ಈಗ ನೀವು ದೂರನ್ನು ಕೊಟ್ಟಿದ್ದೀರಿ, ಈಗ ನಿಮ್ಮ ಮುಖ್ಯ ಡಿಮ್ಯಾಂಡ್ ಏನು ನೀವು ಕೊಟ್ಟಿರೋ ದೂರಲ್ಲಿ?
ಸರ್ ನನಗೆ ಡಿಮ್ಯಾಂಡ್ ಅಂತ ಅಲ್ಲ, ನನಗೆ ಮೊದಲನೇದಾಗಿ Dharmasthala ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಭೂಕಬಳಿಕೆ ಇದರಿಂದ ನೊಂದವರಿಗೆ ನ್ಯಾಯ ಸಿಗಬೇಕು ಸರ್.
ಹ್ಞೂ
ಅಲ್ಲಿಯ ಸತ್ಯ ಹೊರಗೆ ಬರಬೇಕು ಸರ್. ಈ ಉದ್ದೇಶದಿಂದಾಗಿ ನಾವು ಇದಕ್ಕೆ ಕೈ ಜೋಡಿಸಿ ಹೋರಾಟ ಮಾಡಿರೋದು ಸರ್.
ಹ್ಞೂ
ಇಂದಿನ ತನಕ ನಾವು ಯಾವುದೇ ಒಂದು ದೇವಸ್ಥಾನ ಷಡ್ಯಂತ್ರ, ಇನ್ನು ವ್ಯಕ್ತಿ ವಿರುದ್ಧ ಷಡ್ಯಂತ್ರ ಮಾಡಲಿಕ್ಕೆ ನಾವು ಬಂದದಲ್ಲ ಸರ್.
ಹ್ಞೂ
ನಮ್ಮ ಹೊಟ್ಟೆಪಾಡಿಗಿರುವಂಥ ಕೆಲಸ ನಮ್ಮ ಕೈಯಲ್ಲಿದೆ, ನಾವು ದುಡಿದು ತಿಂತಾ ಇದ್ದೀವಿ ಸರ್. ನಮಗೆ ಅತ್ಯಾಸೆ ದುರಾಸೆ ಯಾವುದೂ ಇಲ್ಲ.
ಹ್ಞೂ
ನಾನು ನನ್ನ ಡಿ ಏನಂತ ಹೇಳಿದರೆ ನೋಡಿ, ತನಿಖಾಧಿಕಾರಿಯವರನ್ನು, ನಿಷ್ಠಾವಂತ ತನಿಖಾಧಿಕಾರಿಯನ್ನು ನೇಮಕ ಮಾಡಬೇಕು.
ಎಸ್ I T ಒಳಗಡೆ.
ಇವ ನಾನು ಐದು ಜನ ಕೊಟ್ಟಿದ್ದೇವೆ, ಐದು ಜನವನ್ನು ತೆಗಿಲೇಬೇಕಾದ ಸರ್.
ಹ್ಞೂ
ಅವ್ರನ್ನ ತೆಗೀರಿ, ನಿಯತ್ತಾಗಿರುವಂಥ ಅಧಿಕಾರನ ನೇಮಕ ಮಾಡಿ ಅಲ್ಲಾಗಿರುವಂಥ ನಾನು ಹೇಳಿದ ಎಲ್ಲ ವಿಷಯವನ್ನು ಸತ್ಯ ಹೊರಗೆ ಜನ ಹೊರಗಿನ ಜನಕ್ಕೆ ತೋರಿಸ್ಕೊಡ್ಬೇಕು ಸರ್. ಇಷ್ಟೇ ಸರ್ ನಂದು.
ಸರ್, ಈಗ ಈ SIT ರಚನೆ ಆದ ಸಂದರ್ಭದಲ್ಲಿ ನಿಜವಾಗಿಯೂ ನಾವೆಲ್ಲ ಕೂಡ ತುಂಬ ಒಂದು ರೀತಿಯ ಬಹಳ ಆಶದ ಆಶೆಯನ್ನು ಇಟ್ಕೊಂಡಿದ್ವಿ.
ಹೌದು.
ಬಹಳ ಆಶಾಭಾವನೆ ಇತ್ತು. ಅಂದರೆ ಇಂಥವರೇ ಅಪರಾಧಿಗಳು ಅಂತ ಏನಿಲ್ಲ, ಆದರೂ ಕೂಡ ಒಂದಷ್ಟು ಕ್ಲೂಸ್ ಇದ್ದು ಎಲ್ಲರೂ ಕೂಡ ಮಾತಾಡ್ತಾ ಇದ್ವಿ, ಹಿಂದಿಂದ ಹೋರಾಟಗಳು ನಡೀತಾ ಇತ್ತು.
ಹೌದು.
ಆದರೆ ಆಯಿತು, ಅದು ಯಾರೇ ಆಗಲಿ ಈ ಪ್ರಕರಣಗಳಲ್ಲಿ ಹೆಣ್ಮಕ್ಳ ಕಣ್ಮರೆ, ಕೊಲೆ, ಅತ್ಯಾಚಾರ ಪ್ರಕರಣಗಳಲ್ಲಿ ಅವರ ಅಪರಾಧಿ ಯಾರೇ ಇರಲಿ, ಕನಿಷ್ಠ ತುಂಬ ಪ್ರಮುಖವಾದಂತಹ ಈ ಸೌಜನ್ಯ ಪ್ರಕರಣ ಇರ್ಬೋದು, ಪದ್ಮಲತಾ, ವೇದವಲ್ಲಿ, ಯಮುನಾ, ಈ ಪ್ರಕರಣಗಳಲ್ಲಾದರೂ ಕೂಡ ಸರಿಯಾದ ತನಿಖೆಯನ್ನು ಅವೆಲ್ಲ ಕ್ಲೋಸ್ ಮಾಡಿಸಿದ್ದಾರೆ.
ಹೌದು. ಹೌದು.
ಇದನ್ನು ಸರಿಯಾದ ತನಿಖೆ ನಡೆಸಿ ಈ SIT ಒಂದು ಲಾಜಿಕಲ್ ಕನ್ಕ್ಲೂಷನ್ ಬರುತ್ತೆ ಅಂತ ಎಲ್ಲ ನಮಗೆ ಇದಿತ್ತು.
ಹ್ಞೂ ಹೌದು.
ಆದರೆ ನಿಮ್ಮ ಒಂದು ಈ ದೂರನ್ನು ನಾವು ಗಮನಿಸಿದಾಗ ಅಥವಾ ನೀವು ಇಷ್ಟೋ ತನಕ ಹೇಳಿರೋ ವಿಚಾರಗಳನ್ನು ನಾವು ಗಮನಿಸಿದರೆ ಈ SIT ಫಾರ್ಮೇಷನಲ್ಲೇ ಏನೋ ಸಮಸ್ಯೆ ಇದೆ. ಯಾಕಂತೇಳಿದರೆ ಈಗ ಒಂದು ವಿಷಯ ಇಟ್ಕೊಂಡು, ಈಗ ಬುರುಡೆ ವಿಷಯ ಇಟ್ಕೊಂಡು ನಿಮ್ಮನ್ನೆಲ್ಲ ಸೇರಿಸಿ ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ ಇವತ್ತು, ಅಥವಾ ವರದಿ ಬರುತ್ತೆ, ಈ ಥರದಲ್ಲಿ ಏನೋ ನಡೀತಾ ಇದ್ದೀವಿ.
ಹೌದು.
ಆದರೆ ಇಲ್ಲಿ ಇದೊಂದು ಸಣ್ಣ ವಿಷಯ ಸರ್.
ಹೌದು.
ಈಗ ಬುರುಡೆನ ಯಾರು ತಂದರು, ಏನು ಮಾಡಿದರು, ಯಾರಿಗೆ ಕೊಟ್ಟರು ಅನ್ನೋದು ದೊಡ್ಡ ವಿಷಯ ಅಲ್ಲ.
ಹೌದು. ಹೌದು.
ಆದರೆ ಆ ಬುರುಡೆ ಯಾರು, ಏನು, ಎಲ್ಲಿದ್ದು ಅನ್ನೋದು ಇಂಪಾರ್ಟೆಂಟ್ ಇಶ್ಯೂ.
ಹೌದು.
ಅಥವಾ ಈಗ ಈಗಾಗಲೇ ಬಂಗ್ಲೆ ಗುಡ್ಡ ಗುಡ್ಡೆಯಲ್ಲಿ ಅವ್ರು ಏನು ಯಾವ ಬುರುಡೆ ತಂದಿದ್ರು ಅದೇ ಜಾಗದಲ್ಲಿ SIT ನೇ ಹೋಗಿ ತಗೊಂಡಿದ್ದಾರೆ, ಮಜರ್ ಮಾಡಿ ಅಲ್ವಾ?
ಹೌದು. ಹೌದು.
ಆ ಬುರುಡೆಗಳು ಇನ್ನೂ ದೊಡ್ಡ ವಿಷಯ, ಅವು ಇಲ್ಲಿಂದ ಏನು ಅಂತೇಳಿ.
ಹೌದು. ಹೌದು.
ಅದಕ್ಕಿಂತ ಮುಖ್ಯವಾಗಿ ಈ ಎಲ್ಲ ಹಿಂದಿನ ಎಲ್ಲ ಪ್ರಕರಣಗಳನ್ನು ತನಿಖೆ ಮಾಡೋದು ಇದು. ಅದನ್ನು ಬಿಟ್ಟು ಈ ವಿಷಯನ ದೊಡ್ಡದು ಮಾಡಿ ಮೂರು ಸಾವಿರ ಎರಡು ಸಾವಿರ ಎಷ್ಟು ಮೂರು ಸಾವಿರದ ಒಂಬೈನೂರ ಪುಟಗಳ ಒಂದು ಇದನ್ನು ಕೊಟ್ಟಿದ್ದಾರೆ, ಚಾರ್ಜ್ ಶೀಟ್ ಅಂತ ಹೇಳ್ತಿದ್ದಾರೆ.
ಹೌದು.
ಅಂದರೆ ಈಗ ನಮಗೇನು ಪ್ರಶ್ನೆ ಬರ್ತಾ ಇದೆ ಅಂತ ಹೇಳಿದರೆ, SIT ಮಾಡಿದ ಉದ್ದೇಶ ಏನಾಗಿತ್ತು ಹಾಗಾದರೆ?
SIT ಮಾಡೋ ಉದ್ದೇಶ ನನ್ನ ಪ್ರಕಾರವಾಗಿ ಏನು, ಈ ಆರೋಪಿಗಳಂತೀವಲ್ಲ ಸರ್, ಅವರಿಗೆ ಕ್ಲೀನ್ ಚೀಟ್ ಕೊಟ್ಬಿಟ್ಟು ಹೋರಾಟಗಾರರನ್ನು ಬದಿಗೊತ್ತಿ ಇನ್ನೂ ಅಲ್ಲಿ ಸೌಜನ್ಯ ಹೆಸರಾಗಲಿ, ಪದ್ಮಲತಾ ಆಗಲಿ, ವೇದವಲ್ಲಿ, ಆನಮಾವತ ಯಾರ ತಂಟೆಗೆ ಯಾರ ಸುದ್ದಿಯನ್ನು ಎತ್ತಬಾರದು, ಅಲ್ಲಿಗೆ ಮುಗಿಸ್ಬೇಕು, ನನಗೆ ಬಿಂದಾಸಾಗಿರಬೇಕು, ಇದೆ ಅಂತ ಕಾಣಿಸ್ತಾ ಇರಲಾಗಿರೋದು.
ಯಾರು ಮಾತಾಡಬಾರ್ದು. ಹ್ಞೂ ಹ್ಞೂ ಈಗ ಈಗ ನಾವೆಲ್ಲ ಅದೇ ಥರ ಯೋಚನೆ ಮಾಡೋ ಪರಿಸ್ಥಿತಿ ಈಗ ಏರ್ಪಾಡಾಗಿದೆ.
ಹಾಂ
ಯಾಕಂದರೆ ಅಸೆಂಬ್ಲಿಯಲ್ಲಿ ಕೂಡ ಕೆಲವರೆಲ್ಲ ಅದೇ ಥರ ಮಾತಾಡ್ತಾ ಇದ್ರು.
ಹೌದು.
ಈಗ ಬಿ ಜೆ ಪಿಯವರೆಲ್ಲ ಗಲಾಟೆ ಮಾಡ್ತಾ ಇದ್ದಾಗ ಏನು ಯಾಕೆ SIT ಮಾಡಿದ್ದೀರಿ ಅಂತ ಹೇಳಿ ಆಡಳಿತ ಪಕ್ಷಕ್ಕೆ ಕೇಳೋ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಕೆಲವರೆಲ್ಲ ಇಲ್ಲ ಇಲ್ಲ ನಾವೆಲ್ಲ ಇದಕ್ಕೆ ಕ್ಲೀನ್ ಚಿಟ್ ಕೊಡೋದಕ್ಕೋಸ್ಕರ <laughs> ಮಾಡ್ತಿದ್ದೀವಿ ಅನ್ನೋ ಥರ.
ಹಾಂ,
ಈಗ ಆಗ್ತಿರೋ ಬೆಳವಣಿಗೆ ಅದೇ ಆಗ್ತಾ ಇದೆಯಲ್ಲ ಸರ್.
ಆಗಿದೆ ಅಲ್ಲ, ಕ್ಲೀನ್ ಚೀಟೇ ಕೊಟ್ಟಿದ್ದಾರಲ್ಲ ಸರ್ ಇವಾಗ ಅವರಿಗೆ.
ಸರ್ ನಾನು
ಅದಕ್ಕೋಸ್ಕರ ನಾನು ಇವಾಗ ಇದು ಕೊಟ್ಟಿರೋದು ನೋಡಿ, ಅಲ್ಲಾಗಿರೋ ಘಟನೆ ತಿಳಿಸಲೇಬೇಕು. ನಾನು ಇನ್ನೂ ಅದು ತಿಳಿಸದೇ ಇದ್ದರೆ ನಾನೊಬ್ಬ ಹೋರಾಟಗಾರನೂ ಅಲ್ಲ ಅಂತ ಹೇಳ್ಬೋದು, ಭಾರತ ದೇಶ ಪ್ರಜೆ ಅಲ್ಲ ಅಂತಲೂ ಹೇಳ್ಬೋದು. ನಾನು ಕಣ್ಣು ಮುಚ್ಚಿ ಕೂತಿದ್ದೆ ಅಲ್ವ ಸರ್?
ಇಲ್ಲ ಖಂಡಿತ ನೀವು ಈಗ ಮ ಈಗ ಮಾ
ಅದಕ್ಕೋಸ್ಕರ ಹೊರಗಿನ ಜನತೆ ತಿಳಿಸಲೇಬೇಕು. ಇವಾಗ ಚಾರ್ಜ್ ಶೀಟ್ ಹಾಕೋ ಮುಂಚೆನೇ ನಾನು ಕೊಟ್ಟಿದ್ದೀನಿ, ನನಗೆ ಗೊತ್ತಿಲ್ಲ ಅಲ್ಲಿ ಯಾವ ಆಗ್ತದೆ ಏನಂತ ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ಮುಂಚೆನೇ ನಾನು ನನ್ನ ನನಗೆ ಆದ ಅನ್ಯಾಯವನ್ನು, ನನಗೆ ನನ್ನ ಮೇಲೆ ಆಗಿರೋ ಹಲ್ಲೆಯನ್ನು ನಾನು ತಿಳಿಸಿದ್ದೀನಿ ಸರ್.
ಸರ್ ಈಗ ನೀವು ಎಸ್ ಈಗ ಎನ್ ಸಿ ಆರ್ ಆಗಿ ದೂರು ಕೊಟ್ಟಿದ್ದರೆ ಎನ್ ಸಿ ಆರ್ ಆಗಿದೆ, ಬಟ್ ಇನ್ನು ಎಫ್ ಐ ಆರ್ ಆಗಿಲ್ಲ.
ಹೌದು.
ಸೊ ನಿಮ್ಮ ಮುಂದಿನ ನಡೆ ಏನು ಇದು ಸಂಬಂಧಪಟ್ಟಂಗೆ?
ಹೌದು ಸರ್, ಇವಾಗ N C N C R ಮಾಡಿದ್ದಾರೆ. ಇನ್ನು ಕಾನೂನು ಪ್ರಕಾರವಾಗಿ ನ್ಯಾಯಾಲಯ ಮುಖಾಂತರ ಎಫ್ ಐ ಆರ್ ಮಾಡ್ತೀವಿ ಸರ್. ಅದು ಹೌದು, ಹೌದು, ಹೌದು ಸರ್, ಹೌದು
ಕೋರ್ಟ್ ಮೂಲಕ ಈಗ ಪ್ರೈವೇಟ್ ಕಂಪ್ಲೇಂಟನ್ನು ದೂರು ಮಾಡಿ ಇದು ಮಾಡ್ತೀರಾ ಅಂತೇಳಿ. ಸರ್, ಈಗ ನಿಮ್ಗೆ ಒಂದು ಪ್ರಶ್ನೆ ನಾನು ಕೇಳೋದಂದರೆ, ಈಗ ಈ ಥರ ಈಗ ನಾವು ಅಂದ್ಕೊಂಡಿದ್ವಿ ಹಂಗೆ ಆಗಲಿಲ್ಲ, ಆದರೆ ನಿಮ್ಮ ಪ್ರಕಾರ SIT ಒಂದು ದಕ್ಷತೆಯಿಂದ ಕೆಲಸ ಮಾಡಿದ್ದೇ ಆಗಿದ್ದ ಪಕ್ಷದಲ್ಲಿ ಈ ಅಧಿಕಾರಿಗಳು ನಿಜವಾಗಿಯೂ ಯಾವ ರೀತಿಯಲ್ಲಿ ತನಿಖೆಯನ್ನು ಮಾಡಬೇಕಾಗಿತ್ತು, ಅಥವಾ ಮೊಹಂತಿ ಇದ್ದಾರೆ ಇದರ ಮುಖ್ಯಸ್ಥರು, ಅವರು ಯಾವ ರೀತಿಯಾಗಿ ಇದನ್ನು ನಿರ್ದೇಶನ ಮಾಡಬೇಕಿತ್ತು ಅಂತ ನಿಮ್ಮ ಅನಿಸಿಕೆ ಸರ್?
ಸರ್. ಒಂದನೇದಾಗಿ ನೋಡಿ ಸರ್, ಇದು ಈ ಒಂದು ತನಿಖೆ ಇಲ್ಲೆಲ್ಲೂ ನಿಲ್ತಿರಲಿಲ್ಲ. ಈ Dharmasthala ಗ್ರಾಮಕ್ಕೆ ಆಗಿರುವಂಥದ್ದಲ್ಲ. ಇಲ್ಲಿ ತನಿಖೆ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇಡೀ ದೇಶ ವ್ಯಾಪ್ತಿಯಲ್ಲಿ ಹಂಚ್ತಾ ಇತ್ತು ಅಂತ ಒಂದು ಒಳ್ಳೆ ತನಿಖೆ ಸರ್.
ಹ್ಮ್ ಹ್ಮ್
ಒಂದೇ ಒಂದು ಹಿಡ್ಕೊಂಡು ಸಾಕು. ನಮ್ಮ ಹತ್ರ ಯಾವ ರೀತಿಯಲ್ಲಿ ಕೂತು ಪ್ರಶ್ನೆ ಒಂದೊಂದು ಕೇಳಿಬಿಟ್ಟು ಏನನ್ನ ಮಾಡ್ತಾರೆ, ಅದೇ ರೀತಿಯಲ್ಲಿ ಇವರು ಅದನ್ನೇ ಮಾ ಅಲ್ಲೂ ಮಾಡೋದು ಸಾಕಿತ್ತು.
ಹ್ಮ್ ಹ್ಮ್
ಇದು ಏನೆಲ್ಲ ಆಗ್ತಾಯಿದೆ ಅಂತ ಎಲ್ಲ ಹೊರಗೆ ಪ್ರಪಂಚ ಗೊತ್ತು. ಆದರೂ ಇದು ಯಾವುದೂ ಆಗಿಲ್ಲ ಸರ್, ಯಾವುದೇ ಒಂದು ಆಗಿಲ್ಲ. ನಾವೆನಿಸ್ತೀವಿ ಅಧಿಕಾರಿ ಯಾ ಇನ್ನು ಇವಾಗ ಆಯಿತು, ಮುಗೀತು ಎಲ್ಲ, ನಾನು ಯಾರನ್ನು ಮುಗಿಸಲು ಕೇಳ್ತಾ ಇಲ್ಲ, ಇಲ್ಲ ನಾವು ದೇವಸ್ಥಾನ ಕೊಡಿ ಅಂತ ಕೇಳ್ತಾ ಇಲ್ಲ. ಇವಾಗ ಇದನ್ನಿಟ್ಬಿಟ್ಟು SIT ಆಟ ಆಡಿದ್ದಾರೆ.
ಹ್ಮ್
ನನ್ನ ಪ್ರಕಾರವಾಗಿ ಈ ಒಂದು ತನಿಖೆ ಮಾಡಿದರೆ ಇವತ್ತು ದೇಶವ್ಯಾಪ್ತಿಯಲ್ಲಿ SIT ಯನ್ನು ಹೊಗಳ್ಬೋದಿತ್ತು, ವಿಶ್ವನೇ ಹೊಗಳ್ತಾ ಇತ್ತು. ಒಂದು ಕರ್ನಾಟಕ ಪೊಲೀಸ್ ಅಂದರೆ ಏನು, ಆ SIT ಲಿವರು ಬೇರೆ ಯಾರು ಇಲ್ವಲ್ಲ ಸರ್, ಇದೇ ಪೊಲೀಸರಲ್ಲ ಸರ್, ಅಂಥ ಅಧಿಕಾರಿ ಇದ್ದಾರಾ ಅಂತ ಒಂದು ಹೆಮ್ಮೆಯಿಂದ ಇರ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು SIT ಯಲ್ಲಿ ಏನಾಗಿದೆ ಅಂತ ಹೇಳೋದಾದ್ರೆ ನಾನು ಮೋಹಂತಿ ಸರು ಜಾಸ್ತಿ ಟೈಮ್ ಇರ್ತಿರಲಿಲ್ಲ. ಇವಾಗ ಮೂರು ತಿಂಗಳಿಂದ ನಾಲ್ಕು ಸಾರಿ ಐದು ಸಾರಿ ಬಂದೋಗಿರ್ಬೋದು.
ಓಕೆ.
ಅವರು ಡೈರೆಕ್ಷನ್ ಕೊಡಬೇಕಿತ್ತು, ಏನು ಮಾಡ್ತಾಯಿದ್ದಾರೆ. ಮತ್ತೆ ಫಸ್ಟಿಗೆ ಅವ್ರು ಕೊಟ್ಟರಲ್ಲ ಸರ್ ವರದಿಯೊಂದು ನ್ಯಾಯಾಲಯಕ್ಕೆ, ಅದರ ಮುಖಾಂತರವಾಗಿ ಎಂಕ್ವೈರಿ ಮಾಡಬೇಕು, ಅದು ಮಾಡಿಲ್ಲ ಸರ್. ಅಲ್ಲೇ ಒಂದು ಇದಾಯ್ತು ಸರ್. ಅವ ಸುಳ್ಳು ಹೇಳ್ದ, ಅವಾಗ ಒಪ್ಕೊಂಡ ಸ್ವಾಮಿ, ಅವ ಸುಳ್ಳು ಹೇಳ್ದ ಅಂತ ನ್ಯಾಯಾಲಯಕ್ಕೆ ಅಂತ ಹೇಳ್ತಾ ಇದ್ದಾರಲ್ಲ.
ಹ್ಮ್
ಸರಿಯಪ್ಪ, ನ್ಯಾಯಾಲಯದಿಂದ ಏನು ಇವಾಗ ಫಸ್ಟಿಗೆ ಹೇಳಿ ಅಂಥವ್ರನ್ನ ಹಿಡಿದು ಕೇಳ್ಬೋದು ಸರ್, ಏಕೆ ಸರ್ ಮಾಡಿಲ್ಲ ಅಲ್ಲಿ?
ಹ್ಮ್
ಅಲ್ಲ, ಅದರಲ್ಲಿ ಅವ ಹೇಳ್ತಾ ಇದ್ದಾನಲ್ಲ ಸರ್, ಸರ್ ಅವ ನನಗೂ ಹೇಳ್ದಾನೆ, ಸೌಜನ್ಯ ಹೆಣ್ಣು ಮಗಳನ್ನು ಎಲ್ಲಿ ಆ ಪೊದೆಗೆ ಕಾಡಿಗೆ ಹಾಕಿದ್ದಾರೆ, ಅದೇ ರಸ್ತೆ ಬದಿಯಲ್ಲಿ ಚಪ್ಪಲಿ ಇದೆ, ಅದನ್ನೆಲ್ಲ ಗುಡಿಸಿ ಬೆಂಕಿ ಹಾಕಿದೆ ಅಂತ ಕೇಳಿ ಕಳಿಸಿದ್ರು ಇದ್ದಾರೆ. ಅವರನ್ನ ಎಂಕ್ವೈರಿ ಮಾಡಿದ ಸತ್ಯ ಹೊರಗೆ ಬರ್ತಾ ಇದ್ದಲ್ಲ ಸರ್, ಅಲ್ಲಾಗಿರೋ ಘಟನೆ ಹೊರಗೆ ಬರ್ತಾ ಇದ್ದಲ್ಲ ಸರ್.
ಹ್ಮ್ ಹ್ಮ್
ತಿರ್ಗಾ ಈ ಚಿನ್ನಯ್ಯನಿಗೆ ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿಂದ ತಮಿಳ್ನಾಡು ಹೋಗ್ಬೇಕಾದ್ರೆ ಏನೋ ಕರ್ನಾಟಕ ಗಡಿಯಲ್ಲಿ ಒಂದು ಲೆಟ್ರ್ ತೋರಿಸಲಿಕ್ಕೆ ಒಂದು ಲೆಟ್ರ್ ಕೊಟ್ಟು ಕಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಕೇಳ್ಬೋದಲ್ಲ, ಯಾರು ಕೊಟ್ಟು ಕಳಿಸಿ, ಏನು ಉದ್ದೇಶ ಅಂತ, ನೀನು ಈ ಕಡೆ ಬರಲೇಬಾರ್ದು ಅಂತ ಕೊಟ್ಟು ಕಳಿಸಿದ್ದಾರೆ. ಆ ಲೆಟ್ರ್ ಅವನ ಹತ್ರ ಇತ್ತು, ನಾನು ಓದಿ ನೋಡಿದ್ದೀನಿ.
ಓಕೆ.
ಆದರೆ ನನಗೆ ಅಷ್ಟೊಂದು ಈ ವಿಷಯಕ್ಕೆ ಇಷ್ಟೆಲ್ಲ ಈ ಲೆಟ್ರ್ ಎಲ್ಲ ತೆಗೆದುಬಿಡಿ, ನನಗೆ ಸತ್ಯವಾಗಿಯೂ ಆ ಒಂದು ಹಂತಕ್ಕೆ ಹೋಗಿರಲಿಲ್ಲ.
ಹ್ಮ್ ಗೊತ್ತು ಗೊತ್ತಿರಲಿಲ್ಲ.
ನೀವು ಈ ಥರ ಚೇಂಜ ಚೇಂಜ್ ಮಾಡ್ಬೋದು ಇವನ್ನು, ಈ ಆಗ್ಬಂದು ನನಗೆ ಗೊತ್ತೇ ಇರಲಿಲ್ಲ.
ಹ್ಮ್
ಇದ್ದರೆ ನಾನು ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೆ. ಮತ್ತು ಚಿನ್ನ ವಿಷಯಕ್ಕೆ ನಾನು ಜಾಸ್ತಿ ಹೋಗಲಿಲ್ಲ.
ಹ್ಮ್
ಫಸ್ಟ್ ಹೇಳಿದ್ವಲ್ಲ, ಮೊದಲನೇದಾಗಿ ಮಾತಾಡ ಅಷ್ಟೇ ನಾನು. ಆಮೇಲೆ ಯಾವುದಕ್ಕೂ ನಾನು ಓಕೆ, ಊಟ ಆಯಿತಾ ತಿಂಡಿ ಆಯಿತಾ, ಈ ವಿಷಯವನ್ನೆಲ್ಲ ಬೇರೆ ಕೇಳ್ತಾ ಇರಲ್ಲ ಸರ್. ಈ ರೀತಿಯಲ್ಲಿ ತನಿಖೆ ಮಾಡಿದರೆ ಇವತ್ತು ಒಳ್ಳೆ ಒಂದು ತನಿಖಾ ತಂಡ ಆಗ್ತದೆ ಸರ್. ಇದು ಮಾಡಿಲ್ಲ ಸರ್, ಪ್ರತಿಯೊಂದಿದೆ ಸರ್.
ಹ್ಮ್
ಅವ್ರದ್ದು ಮಾತ್ರ ಅಲ್ಲ ಸರ್, ನಾನು ಕೊಟ್ಟಿದ್ದೀನಲ್ಲ ಸರ್, ಅದನ್ನು ಮಾಡ್ಬೋದಲ್ಲ ಸರ್, ಅದೇನಕ್ಕೆ ಮಾಡಿಲ್ಲ ಸರ್?
ಸರ್, ಈಗ ಚಿನ್ನಯ್ಯ ಫಸ್ಟು ಹೇಳ್ದ, ಇದೆಲ್ಲ ಆಗಿದೆ, ನಾನು ನೋಡಿದ್ದೀನಿ ಅಂತ ಅವನು ಸಾಕ್ಷಿ, ಒಂದು ರೀತಿ ಸಾಕ್ಷಿ ಇದಾಗಿ ಮಾತಾಡ್ದ.
ಹೌದು ಹೌದು
ಆದರೆ ಆ ನಂತರದಲ್ಲಿ ಅವನು ಈ ಷಡ್ಯಂತ್ರದ ಇದನ್ನು ಮಾತಾಡ್ದ. ನಿಮ್ಮ ಪ್ರಕಾರ ಯಾಕೆ ಚಿನ್ನಯ್ಯ ಈ ರೀತಿಯಾಗಿ ತನ್ನ ನಿಲುವನ್ನು ಬದಲಾಯಿಸಿತ್ತು, ಉಲ್ಟಾ ಹೊಡೆದಿತ್ತು ಅಂತ?
ಸರ್, ಒಂದು ಕಡೆಯಿಂದ ಜನ ಹೇಳ್ತಾ ಇದ್ದಾರೆ ಏನೋ ಅವನಿಗೆ ದುಡ್ಡು ಕೊಟ್ಟಿದ್ದಾರಂತೆ. ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ದುಡ್ಡಿಗೆ ಅವ ಹೋಗಿರೋದಲ್ಲ.
ಹ್ಮ್ ಹ್ಮ್ ಅವನು ಆ ಥರ ವ್ಯಕ್ತಿತ್ವ ಅಲ್ಲ ನಿಮ್ಮ ಪ್ರಕಾರ.
ಇಲ್ಲ, ಅವ ದುಡ್ಡು ದುಡ್ಡಿಂದ ಹೋಗಿಯವನಲ್ಲ, ದುಡ್ಡಿಗೋಸ್ಕರ ಬಂದವನೂ ಅಲ್ಲ.
ಹ್ಮ್ ಹೌದು.
ಆದರೆ ಅವ ಸತ್ಯ ಹೇಳಲಿಕ್ಕೆ ಬಂದ, ಸತ್ಯ ಹೇಳುವಾಗಲೇ ಹೇಳ್ತಾ ಇದ್ದ. ಅಂದರೆ ಅಲ್ಲಿ ಆಗ್ತಿರೋ ಕೊಲೆನೆಲ್ಲ ಇವನು ನೋಡ್ತಾ ಇದ್ದಲ್ಲ ಸರ್, ಇವನು ಎಲ್ಲ ಗೊತ್ತು.
ಹ್ಮ್ ಹೌದು.
ಆ ಒಂದು ಭಯ ಇದೆ ಸರ್ ಅವನಿಗೆ, ಏನಾಗ್ತಾ ಅಂತ. ಆ ಒಂದು ಭಯದಿಂದಾಗಿ ಇವರು ಹೇಳುವಾಗ ಭಯ ಬೀಳಿಸಿರೋದು.
ಆದರೆ ಆ ಭಯವನ್ನು ಅಂದರೆ ಆ ಭಯವನ್ನು ಮೀರಿನೇ ಬಂದಿದ್ನಲ್ಲ ಸರ್ ಅವನು ಸ್ಟಾರ್ಟಿಂಗಲ್ಲಿ.
ಯಾರು ಇಲ್ಲ ಇಲ್ಲ ಅವ ಬಂದಿರೋದು ಏನಂತ ಹೇಳಿದ್ರೆ, ಮಹೇಶನ್ನ ಓಕೆ ಗಟ್ಟಿ ಇದ್ದ, ನಿಲ್ಬೋದಂತ ಒಂದು ಕಡೆಯಿಂದ ಬಂದಿದ್ದರು.
ಹ್ಮ್ ಮತ್ತು ಪೊಲೀಸರು ನಮ್ಮ ಜೊತೆ.
ಆದರೆ ಅಲ್ಲಿ ಎಸ್ I T ಹೋಗುವಾಗ ಇವನಿಗೆ ಗೊತ್ತಾಯ್ತದ ಆಗ್ತಾ ಇಲ್ಲ ಅಂತ.
ಹಾಂ.
ಇವನ್ನು ಭಯ ಬೀಳಿಸಿ ಅದು ಹೇಳಿಸಿರು ಸರ್. ಅವನು ನಾನು ಇನ್ನೂ ಕೇಳ್ತಾ ಇರೋದು ನೋಡಿ, ನ್ಯಾಯಾಂಗ ಮುಖಾಂತರವಾಗಿ ಇಲ್ಲಾರೆ ಮಹಿಳಾ ಆಯೋಗದವರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ, ಮೈ ಬೇಕೊಂದು ಮನವಿ ಮಾಡ್ತೀನಿ ನಾನು.
ಹ್ಮ್
ಮಹಿಳಾ ಆಯೋಗದಿಂದ ಮಾನವಕ್ಕ ಅವರಿಗೆ ಒಂದು ಲೆಟ್ರ್ ಕೊಟ್ಟು ಅಲ್ಲಿಂದ ಅವ್ರನ್ನ ಕರೆಸಿ ಅವನು ಕೂರಿಸಿ ನಿಯತ್ತಾಗಿ ಕಾನೂನು ಪ್ರಕಾರ ಫ್ರೀಯಾಗಿ ಕೂತು ಮಾತಾಡಿಸ್ತಾರೆ ಅವನಿಗೆ. ಅವ ಸತ್ಯ ಹೇಳ್ತಾನೆ ಏನಾಗಿರೋದಂತ.
ಹ್ಮ್ ಈಗ ಇಲ್ಲಿ ಇನ್ನೊಂದು ಬ ಅನುಮಾನ ಬರುತ್ತೆ ಸರ್ ಚಿನ್ನಯ್ಯನಿಗೆ.
ಅವನ ಜೀವಕ್ಕೆ ನಾಳೆ ಅಪಾಯ ಆಗಬಾರ್ದು.
ಈಗ ಈ ಮೀಡಿಯಾಗಳೆಲ್ಲ ಅವನು ಫ್ಯಾಮಿಲಿ ಹತ್ರ ಹೋದರು, ಅವನ ಹೆಂಡ್ತಿ ಹತ್ರ ಹೋದರು. ಪಾಪ ಹೆಂಡ್ತಿ ಭಾಳ ಬೇಡ್ಕೊಂಡ್ಲು ಒಂದು ರೀತಿ, ನಮಗೆಲ್ಲ ಈ ರೀತಿ ಎಲ್ಲ ಎಲ್ಲರೂ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತೇಳಿ. ಬಹುಶಃ ಇದು ಅವನಿಗೆ ಮಾಹಿತಿ ಹೋಗಿರುತ್ತೆ. ಹಾಗಾಗಿ ಈ ಯಾರು ಅವನು ಯಾರ ಮೇಲೆಲ್ಲ ದೂರನ್ನ ಕೊಟ್ಟಿದ್ದ, ಇವರೇನಾದರೂ ಅವನ ಹೆಂಡತಿ ಮೂಲಕ ಒತ್ತಡ ತರುವ ಕೆಲಸ ಮಾಡಿ ಅಥವಾ ಇನ್ನು ಹೆಂಡತಿ ಮಕ್ಳಿಗೆ ಇನ್ನೇನೋ ಫ್ಯಾಮಿಲಿಗೆ ಇನ್ನೇನೋ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಿರ್ಬೋದಾ? ಸಾಮಾನ್ಯ ಮನುಷ್ಯನಿಗೆ ಹೆಂಡತಿ ಮಕ್ಕಳು ಅಂದ ತಕ್ಷಣ ಅದು ಸ್ವಲ್ಪ ಬೇರೆ ಥರ ಇದಾಗುತ್ತೆ.
ಹೌದು ಹೌದು,
ಆ ರೀತಿ ಏನಾದರೂ ಆಗಿರ್ಬೋದಾ?
ಆಗಿದೆ ಸರ್, ಆಗಿದೆ. ಅದಕ್ಕೆ ತಾನೇ ಮೀಡಿಯಾವರು ಅವರ ಅಲ್ಲಿ ಹುಡ್ಕೊಂಡು ಹೋಗಿರೋದು.
ಹೌದು.
ಇಲ್ಲೇನಕ್ಕೆ ಸಮಯ ಅಲ್ಲಿ ಹುಡ್ಕೊಂಡು ಹುಡ್ಕೊಂಡು ಹೋಗಬೇಕು? ಏನು ಬೇಕಿತ್ತು ಅಲ್ಲೆಲ್ಲ ಹುಡ್ಕೊಂಡು ಹೋಗಿ ಅವನಿಗೆ ಬೆದರಿಸೋ, ಟಿ ವಿಯಲ್ಲಿ ಹಾಕೋದು, ಕೇಳೋದು, ಇನ್ನೊಂದು ಒಂದಿಗೆ ಒಂದು ನಾಲ್ಕು ಮಾತು ಹೇಳಿಸ್ತಾರೆ, ಏನಕ್ಕೆ ಬೇಕಿತ್ತು?
ಬಹುಶಃ ಆ
ಒಂದು ಕಡೆಯಿಂದ ಸಮಾಜದ ಮಾನ ಮರ್ಯಾದೆ ಹರಾಜು ಮಾಡ್ತಾ ಇದ್ರಲ್ಲ ಸರ್, ಹಾಂ
ಹ್ಞೂ ಅದೇ ಅದರಿಂದ ಅದೆಲ್ಲ ತುಂಬ ಅವನಿಗೆ ತೀವ್ರವಾದ ಒಂದು ಒತ್ತಡ ಆಗಿರ್ಬೋದು.
ಅಲ್ವಾ? ಇದೆಲ್ಲ ನೋಡುವಾಗ ಟೋಟ್ಲಾಗಿ ಒಂದು ಏಟು ಬಿದ್ದಿದೆ ಸರ್ ಅದು. ಇದು ಜಾಲತಾಣ ಮುಖಾಂತರವಾಗಿಯೂ ಅಧಿಕಾ ಅಧಿಕಾರದ ಒಂದು ಒತ್ತಡದಿಂದಾಗಿ ಇದೆಲ್ಲ ಉಲ್ಟಾ ಆಗಿರೋದು ಸರ್, ಉಲ್ಟಾ ಮಾಡಿಸಿರೋದು.
ನಿಜ,
ಇವತ್ತು ಹೇಳ್ತೀನಿ ನೋಡಿ, ಉಲ್ಟಾ ಮಾಡಿಸಿರೋದು ಅವು ಬಿಲ್ಕುಲ್ ಅವನಾಗಿ ಹೇಳಿರೋದಲ್ಲ.
ಖಂಡಿತ ಸರ್. ಹ್ಞೂ ಮಾಡಿಸಿರೋದು
ಬಂದರು ಸತ್ಯ ಹೇಳಲಿಕ್ಕೆ ಬಂದಿರೋದು, ಹೇಳಿರೋದು ಹೌದು ಸರ್. ನಾನು ಈ ಹಿಂದೆನೇ ಹೇಳಿದ್ದೀನಿ ಸರ್, ಅವನಾಗಿ ಬಂದರು ಅಂತ ಹೇಳಿದ್ರೆ ನಾನು ಮತ್ತು ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರು, ಅಂದರೆ ಯಾವತ್ತು ಕೆ ಆರ್ ಎಸ್ ಪಕ್ಷದವರು Dharmasthala ದಿಂದ ಬೆಂಗಳೂರು ಪಾದಯಾತ್ರೆ ಮಾಡಲಿಕ್ಕಿದ್ದಲ್ಲ ಸರ್, ಆವತ್ತು ರವಿಕೃಷ್ಣ ರೆಡ್ಡಿಯವರು ಸೌಜನ್ಯವರ ಅಜ್ಜನ ಮನೆಯಲ್ಲಿದ್ದರು.
ನಿಜ ಸರ್. ಯಾ ಹ್ಞೂ ಹ್ಞೂ ಹ್ಞೂ
ಆವತ್ತು ನೈಟ್ ನಾನು ಯಾವುದೋ ಒಂದು ಕಾರಣಕ್ಕೆ ಇವರ ಮಾವನ ಹೋಟ್ಲಿಗೆ ಹೋದೆ ಸರ್.
ಹ್ಞೂ
ಅಲ್ಲಿ ಹೋಗೋ ಒಂಬತ್ತು ಗಂಟೆ ಆಗಿರ್ಬೋದು. ಆಗ ಅವನೇ ಫೋನ್ ಮಾಡಿ ಇವರಿಗೆ ಮಾತಾಡಿಸ್ತಾಯಿದ್ರು. ಅವ ಸ್ಪೀಕರ್ ಹಾಕ್ತಾಯಿದ್ರು.
ಚಿನ್ನಯ್ಯ ಮೊದಲು ಮಾತಾಡ್ತಾರೆ.
ಹೌದು, ಮೊದಲು ನಾನು ಅವತ್ತೇ ಕೇಳಿದೆ, ಆ ಸ್ಪೀಕರ್ ಹಾಕಿದರು.
ಇದು ಯಾವಾಗ, ಎಷ್ಟು ದಿನದಿಂದ?
ಅದು ಎರಡು ವರ್ಷ ಆಗಿದೆ ಸರ್. ಆ ಡೇಟ್ ನೋಡಿದ್ರೆ ಅವತ್ತಿಗೆ ಗೊತ್ತಾಗುತ್ತೆ.
ಎರಡು ವರ್ಷದ ಹಿಂದೆನೆ. ಓಕೆ.
ಆವಾಗ ಆ ಸ್ಪೀಕರ್ ಹಾಕೋ ಹಾಕಿಸಿದ್ರು. ನಾನು ಸಂತೋಷ ಎಲ್ಲ ಕೇಳಿಸ್ತಾ ಇದ್ದೆ. ಆವಾಗ ಇದು The Didipe Didipe ಅಂದರೆ ಸೌಜನ್ಯ ಮಾವನ ಹೋಟ್ಲಿದೆ, Dharmasthala ದಿಂದ ಒಂದು ಐದಾರು ಕಿಲೋಮೀಟ್ರ್ ಈ ಕಡೆ ಒಂದು ಸುಬ್ರಹ್ಮಣ್ಯ ರೂಟಲ್ಲಿದೆ.
ಎಲ್ಲಿ ಎಲ್ಲಿ ಅಂದರೆ ಸರ್ ಇದು ಯಾ ಯಾವ ಜಾಗದಲ್ಲಿದ್ದಾಗ ನೀವು? ಹ್ಞೂ ಹಾಂ ಹ್ಞೂ ಹ್ಞೂ
ಅಲ್ಲಿರುವ ಆಗಿರೋ ಸರ್. ನಾನು ಕೇಳಿಸ್ತೀನಿ, ಸಂತೋಷ ಕೇಳಿಸ್ತೀನಿ ಸರ್.
ಹ್ಞೂ
ಆವಾಗ ನಾವು ಒಂದೊಂದು ಬರೆದು ಕೇಳ್ತಾ ಇದ್ದೆ, ಇದು ಇಂತಿಂತ ಕೇಳೋ ಅಂತ ಅಂತಂದು ಕೇಳಿಸ್ತಾ ಇದ್ದೆ.
ಹ್ಞೂ
ಇವಾಗ ಎಲ್ಲರೂ ಹೇಳ್ತಾ ಇದಾರಲ್ಲ, ಅಯ್ಯೋ ವಿಠಲ ಗೌಡ್ರ ಮಾವು ಹೋಗಿ ಕರ್ಕೊಂಡು ಬಂದು ಬೆಲ್ಕೊಲ್ಲಲ್ಲ, ಇಲ್ಲಿಲ್ಲ.
ಅವನು ಯಾರು ಮಹೇಶ್ ಅಣ್ಣವ್ರಿಗೆ ಫೋನ್ ಮಾಡಿದ್ದ ಅವನು?
ಇವರಿಗೆ ಯಾರು ಸೌಜನ್ಯ ಮಾವ ಇದ್ದಾರ ಸರ್, ಅವರಿಗೆ ಫೋನ್ ಮಾಡಿದ್ರು ಫಸ್ಟು.
ಅವರಿಗೆ ಫೋನ್ ಮಾಡಿದ್ದು, ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದು. ಓಕೆ
ಇವರಿಗೂ ಗೊತ್ತಿರಲಿಲ್ಲ, ಇವರಿಗೂ ಅವ್ರ ನಂಬರ್ ಇರಲಿಲ್ಲ.
ಹಾಂ ಓಕೆ ಓಕೆ
ಮತ್ತು ರೆಕಾರ್ಡ್ ಮಾಡಿಟ್ಟಿದ್ರು, ಅದು ಎಲ್ಲಿ ಮಿಸ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ ಓಕೆ
ಅದಿದ್ದರೆ ಸರಿ ಆಗ್ತಾ ಇತ್ತು. ಎಲ್ಲರೂ ಹೇಳ್ತಾರೆ ಅವ್ನು ಕರ್ಕೊಂಡು ಬಂದ್ರ ಅಂತ, ಬಿಲ್ಕುಲ್ ಅಲ್ಲ ಸರ್.
ಅವನು ಏನು ಹೇಳಿದ್ದ ಅವತ್ತು ಫೋನ್ ಮಾಡಿದ?
ಅಲ್ಲ, ಅವತ್ತು ಹೆಣ್ಣು ಮಗಳ ವಿಷಯನೇ ಮಾತಾಡ್ತಾ, ಈ ಶಾಲೆ ಹೆಣ್ಣು ಮಗಳಿದ್ದಲ್ಲ ಸರ್ ಊತ ಹಾಕಿರೋದು, ಆ ವಿಷಯವನ್ನೇ ಹೇಳ್ತಾ ಇದ್ದಲ್ಲ.
ಹ್ಞೂ
ಮತ್ತು ಎಲ್ಲೆಲ್ಲೂ ಆ ಊತ ಹಾಕಿದ್ದೀನಿ ಅಂತ.
ಹ್ಞೂ
ಆಗ ನಾನು ಆಮೇಲೆ ಕೇಳಿದೆ ಇವರಿಗೆ, ಅವನು ಕರೆಸ್ಬೋದಾ ನೋಡೋಣ, ಎಲ್ಲಿದೆ ಹೋಗಿ ನೋಡೋಣ ಅಂತ.
ಹ್ಞೂ ಹ್ಞೂ
ಆಮೇಲೆ ಇವರು ಗೌಡ್ರು ಹೇಳೋದು, ಇಲ್ಲಿಲ್ಲ, ಅವ್ನ ನಂಬರ್ ಸಿಗ್ತಾ ಇಲ್ಲ, ಎಲ್ಲೋ ಅವೇನೋ ಕೆಲಸಕ್ಕೆ ಹೋಗ್ತಾನೆ, ಸಾಯಂಕಾಲ ಬಂದು ಅವನೇ ಫೋನ್ ಮಾಡ್ತಾನೆ ಅಂತ ಹೇಳ್ದ.
ಓಕೆ ಹ್ಞೂ ಹ್ಞೂ
ಇಷ್ಟು ನನಗೆ ಗೊತ್ತು ಸರ್. ಇದು ಯಾವುದೇ ಕಾರಣಕ್ಕೂ ಷಡ್ಯಂತ್ರ ಅಲ್ಲವೇ ಅಲ್ಲ ಸರ್.
ಅದಾದ ಮೇಲೆ ಅವನು ಮತ್ತೆ ಬಂದಿದ್ದು ಹೇಗೆ, ಇವ್ರ ಸಂಪರ್ಕಕ್ಕೆ ಯಾವ ರೀತಿ ಬಂದ ಹೇಗೆ?
ಇಲ್ಲ, ಆ ನಂತರ ನನಗಿರಲಿಲ್ಲ, ಆ ನಂತರ ಟಚ್ಚೇ ಇಲ್ಲ.
ಹ್ಞೂ ಓಕೆ
ಆ ನಂತರ ಒಂದು ಸರಿ ಕೇಳಿದೆ, ಇಲ್ಲ ಅಂತ ಮತ್ತೆ ಆ ವಿಷಯನೇ ಬಿಟ್ಟುಬಿಟ್ಟೆ.
ಹ್ಞೂ
ಇಂಥ ದೊಡ್ಡ ವಿಷಯ ಆಗುವಾಗ ನಾವು ಹೆಂಗೆ ಮಾಡೋದು ಗೊತ್ತಾಗ್ತಾಯಿಲ್ಲ, ಸುಮ್ಮನೆ ನಾನು ಬಿಟ್ಟುಬಿಟ್ಟೆ. ಆ ನಂತರನೇ ಮಾರ್ಚ್ ಇಪ್ಪತ್ತೊಂಬತ್ತು ತಾರೀಕು ವಕೀಲ ಹತ್ರ ಕರ್ಕೊಂಡು ಹೋಗಲಿಕ್ಕೆ ನಾನು ಕರ್ಕೊಂಡು ಹೋಗಿರು ಸರ್.
ನೀವು ಕರ್ಕೊಂಡೋದ್ರಿ.
ಹೌದು, ಇದಕ್ಕೋಸ್ಕರ ಸಭೆ ಸೇರೋದು, ಮೀಟಿಂಗ್ ಸೇರೋದು, ಹಿಂಗೆ ಮಾಡಬೇಕು, ಈ ರೀತಿ ಹೋಗ್ಬೇಕು, ಯಾವುದೂ ಇಲ್ಲ ಸರ್ ಅದರಲ್ಲಿ.
ಹ್ಞೂ ಹ್ಞೂ
ಮತ್ತೆ ಯಾವ ರೀತಿಯಲ್ಲಿ ಷಡ್ಯಂತ್ರ ಹೇಳೋದು ಸರ್ ಅದು? ಹಾಂ, ಸತ್ಯ ಹೊರಗೆ ಬರಲಿ ಅಂತ ಮಾಡಿರೋದು ಸರ್ ಅದು.
ಈಗ ನೀವು ಅಟ್ಲೀಸ್ಟ್ ಸರ್, ಈಗ ನೀವಿದ್ರಿ, ಮಹೇಶ್ ಅಣ್ಣ ಅಥವಾ ಗಿರೀಶು ಅಥವಾ ಇವ್ರು ಯಾರಿದ್ದಾರೆ, ವಿಠಲ್ಗೌಡ, ನೀವೆಲ್ಲ ಯಾವತ್ತಾದರೂ ಕೂತು ಇದ್ರ ಬಗ್ಗೆ ಹೇಗೆ ಹೋಗಬೇಕು, ಏನು ಮಾಡಬೇಕು ಅಂತ ಯಾವತ್ತಾದ್ರೂ ಮಾತಾಡ್ಕೊಂಡಿದ್ದೀರಾ ಸರ್?
ಯಾವುದೂ ಇಲ್ಲ ಸರ್.
ಹ್ಞೂ
ಮಹೇಶಿನ ಸಮೇತ ಡೆಲ್ಲಿ ಹೋಗಿ ವಿಷಯ ಸಮೇತ ಅವ್ರಿಗೆ ಗೊತ್ತಿಲ್ಲ, ಗೊತ್ತೇ ಇಲ್ಲ.
ಮಹೇಶನಿಗೆ ಗೊತ್ತಿಲ್ಲ. ಹ್ಞೂ
ನಾನು ಡೌಟ್ ಅದಕ್ಕೆ ತಿರ್ಗ ವಕೀಲರ ಹತ್ರ ಕೇಳಿ, ಅಣ್ಣನಿಗೆ ಗೊತ್ತಿರಬೇಕಲ್ಲ, ಗೊತ್ತು ಅಣ್ಣನಿಗೆ ಗೊತ್ತೇ ಇಲ್ಲ ಸರ್ ಅದೆಲ್ಲ.
ಅಲ್ಲ ಸರ್, ಇಷ್ಟು ದೊಡ್ಡ ಕೇಸ್ ನಾನು ಹೇಳೋದು, ಇಷ್ಟು ದೊಡ್ಡದೊಂದು ಪ್ರಕರಣವನ್ನು ಕೇಸನ್ನು ನೀವು ತಗೊಂಡು ಹೋಗ್ತಾ ಇರೋ ವಕೀಲರ ಹತ್ರ ಅಟ್ಲೀಸ್ಟು ನೀವು ನೀವು ಮಾತಾಡ್ಕೋಬೇಕಿತ್ತಲ್ಲ ಸರ್. ಅದು ಷಡ್ಯಂತ್ರ ಅಂತ ನಾನು ಹೇಳ್ತಾ ಇಲ್ಲ, ಒಂದು ಪ್ಲ್ಯಾನ್ ಮಾಡಬೇಕಿತ್ತಲ್ಲ.
ಸರ್ ಪ್ಲ್ಯಾನ್ ಅಂದರೆ ಇವಾಗ ಕೆಲವೊಂದು ವಿಷಯವನ್ನು ಅವ್ರಿಗೆ ಗೊತ್ತಾಗಬಾರ್ದು, ಲೀಕ್ ಆದರೆ ತೊಂದರೆ ಆದಿತ್ತು, ಅವನ ಇದಕ್ಕೆ ಜೀವಕ್ಕೆ ಅಪಾಯ ಆಗ್ಬೋದು, ಆ ಒಂದು ವಿಷಯದಲ್ಲಿರುವಾಗ ನಾವು ಅದನ್ನು ದೊಡ್ಡ ಚರ್ಚೆ ಮಾಡಿ ದೊಡ್ಡ ವಿಷಯ ಮಾಡಬಾರ್ದಂತ ಅವರ ಹತ್ರ ಇತ್ತು.
ಹ್ಞೂ
ಅದಕ್ಕೋಸ್ಕರ ನಾವು ಅದಕ್ಕೆ ತಲೆನೂ ಕೆಡಿಸಿಲ್ಲ. ಒಂದು ಫೋನ್ ನಾನು ಅವನ ಅವನು ನೋಡಿ, ನನ್ನ ದೂರವಾಣಿ ಸಂಖ್ಯೆಯಿಂದ ಅವನಿಗೊಂದು ಕರೆ ಮಾಡಿದಾನ ನೋಡಿ, ಕರೆ ಸಮೇತ ನಾನು ಮಾಡಿರಲಿಕ್ಕಿಲ್ಲ.
ಹ್ಞೂ
ಮಾತಾಡಿದ್ವಿ, ಸಿಕ್ಕ ಮಾತಾ ಊಟ ಆಯ್ತು ಇದ್ದೀವಿ ಎಲ್ಲರೂ. ಕೆಲವೊಂದು ಮಾಧ್ಯಮ ಎಲ್ಲ ಜಯಂತಿ ಗೊತ್ತು ಅಂತ ಬಿಲ್ಕುಲಿಲ್ಲ. ನಂದು ಎಷ್ಟಾಯ್ತು ಅಷ್ಟೇ ಕೆಲಸ ನಾನು ಮಾಡಿದ್ದೀನಿ.
ಆ ಥರ. ಹ್ಞೂ
ಅದಕ್ಕೆ ನಾನು ಸಾಕ್ಷಿ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಗೊತ್ತಿರೋ ವಿಷಯ ಎಷ್ಟು ಅಷ್ಟಂತ ಅವ ಅದರಲ್ಲಿ ಇದ್ದಾನೆ, ಓಕೆ, ಆಗಿರೋ ವಿಷಯ ಯಾವುದು, ಅದರ ಅದರಲ್ಲಿ ಅವನಿಗೇನು ಪಾತ್ರ ಇಲ್ಲ ಅಂತಲೂ ಗೊತ್ತು. ನಮ್ಮ ಷಡ್ಯಂತ್ರ ಆದರೆ ಸರ್, ನೀವು ತಾವೆಲ್ಲ ಹೇಳುವಂಗೆ ಇವಾಗ ಮಾಧ್ಯಮದಲ್ಲಿ ಬರುವಂಗೆ ಷಡ್ಯಂತ್ರ ಹೇಳಿದರೆ ತಾವು ಹೇಳ್ದಂಗೆ ಕೂತೊಂದು ಮೀಟಿಂಗ್ ಎಲ್ಲ ಸೇರಿ ಈ ರೀತಿಯಲ್ಲಿ ಮಾಡಬೇಕು, ಈ ರೀತಿಯಲ್ಲಿ ಹೋಗ್ಬೇಕು, ಹಿಂಗಾದ್ರೆ ಅಂತ ಹೇಳ ಮಾತ್ರ ಅದು ಷಡ್ಯಂತ್ರ ಹೇಳು.
ಹ್ಞೂ ಅಲ್ಲ, ಅದು ಷಡ್ಯಂತ್ರ ಅಂತ ಕರೀತಾರೆ, ಅದೊಂದು ಷಡ್ಯಂತ್ರ.
ಇದು ಒಂದು ಸತ್ಯ ಹೊರಗೆ ಬರೆಯಂತೆ ಒಬ್ಬರು ಕೆಲಸ ಮಾಡ್ತಾರೋ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀವಿ ಅಷ್ಟೇ ಮಾಡಿರೋದು.
ಹೆಲ್ಪ್ ಮಾಡ್ತಾ ಇದ್ದೀವಿ.
ಸತ್ಯ ಹೊರಗೆ ಬರಲಿ, ಹೌದು ಆಗಿರೋದು ಹೌದು, ಇದಕ್ಕೆ ನಮ್ಮ ಸಹಕಾರ ಏನು ಬೇಕು ಅದು ಮಾಡೋಣ ಅಂತ ಮಾಡೋದು ಹೊರತು ಯಾವುದೇ ಕಾರಣಕ್ಕೂ ಗೂಢಾಲೋಚನೆ ಮಾಡಿ ದುಡ್ಡು ಇಸ್ಕೊಂಡು ಅವನು ಇಷ್ಟು ದುಡ್ಡು ಕೊಡೋದು ಈ ರೀತಿಯ ಕೆಲಸ ಮಾಡಿರೋದು ಅಲ್ಲ ಸರ್ ಇದು. ಮತ್ತು ಅವನಿಗೆ ಯಾವ ಥರ ಎದುರಿಸ್ತಾರೆ ಅಂತ ಹೇಳಿದ್ರೆ, ಈ SIT ಆಗೋ ಮುಂಚೆನೇ ಇವನು ಒಂದು ಪಕ್ಕ ರಾಜ್ಯದ ಕೆ ಇದಕ್ಕೆ ತಗೊಂಡು ಇದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ.
ಹ್ಞೂ ಹ್ಞೂ
ಅವನು ಹೇಳಿ ಬನ್ನಿ ಹೋಗೋಣ ಅಂತ, ಆಯಿತು ಹೋಗೋಣ ಅಂತ ಹೇಳಿದೆ ನಾನು. SIT ಆಗಿಲ್ಲ ಸರ್ ಅವತ್ತು, ಅಲ್ಲಲ್ಲ ನಮ್ಮ ನಮ್ಮವರು ಹೇಳಿದ್ರು ಹೋಗೋಣ ಒಟ್ಟಿಗೆ ಬನ್ನಿ ಬರ್ತೀನಿ, ಆಯಿತು ಬರ್ತೀನಿ ಅಂತ ಹೋದೆ.
ಅಲ್ಲ, ಅವನೇ ಹೇಳಿದ್ದ? ಹಾಂ,
ಆದರೆ ಅವನಿಗೆ ಯಾವ ರೀತಿಯಲ್ಲಿ ಬಂದ ನಂತರ SIT ಟಿಯಿಂದ ಯಾರೋ ಎದುರಿಸ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ ನಿನ್ನ ಕರ್ಕೊಂಡು ಹೋಗ್ರು ಕೊಲೆ ಮಾಡಲಿಕ್ಕೆ, ಅವನ ರಕ್ಷಣೆಗೋಸ್ಕರ ಕರ್ಕೊಂಡು ಹೋಗಿರೋದು, ದೇವಸ್ಥಾನಕ್ಕೆ ಹೋಗಿ ಬರೋಣ, ಈ ರೀತಿಯಲ್ಲಿ ಅವನನ್ನು ಟೋಟ್ಲಾಗಿ ತಿರುಗಿಸಿಬಿಟ್ಟಿದ್ದಾರೆ.
ಓಕೆ. ಹ್ಞೂ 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 ತಿಳಿಸಿ.
ಅವ ಅವ ನಾವು ಹೇಳೋ ಅದು ನಂಬ್ತಾನೆ, ಅವ್ರು ಹೇಳಿದ್ದು ಇದು ಇವನ ಬುದ್ಧಿ, ಇದೇ ಆಗಿರೋದಲ್ಲಿ ಬೇರೆ ಏನೇ ಆಗಿಲ್ಲ
ಅವನ ಪರಿಸ್ಥಿತಿ ನಿಜಕ್ಕೂ ಒಂದ್ಸರಿ ಯೋಚನೆ ಮಾಡಿದ್ರೆ ಬೇಜಾರಾಗುತ್ತೆ ಸರ್.
ಪರಿಸ್ಥಿತಿ ಅಂತಲ್ಲ ಸರ್. ಅವ ಅಲ್ಲಿ ಈ ಕೊಲೆಯನ್ನು ನಾವು ನೋಡಿದವ ಸರ್, ಆವಾಗ ಅವರು ಅವ್ರು ಹೇಳಿದ್ ಕೇಳಲೇಬೇಕು, ಇಲ್ಲ ನಾಳೆ ಇವನಿಗೆ ಇಲ್ಲ ಬದುಕು ಬದುಕು ಅವಕಾಶನೇ ಇಲ್ಲ ಸರ್. ಅಂಥ ಸಂದರ್ಭದಲ್ಲಿ ಅವ ಹೇಳ್ದೆ ಕೇಳಬೇಕಲ್ಲ ಸರ್. ಅವ್ರು ಹೇಳಪ್ಪ ನೀನು ಒಂದಾದರೂ ತೋರಿಸಿಕೊಟ್ರೆ ನೀನು ಜೈಲಿಗೆ ಹೋಗ್ತೀಯ, ಅವನಿಗೆ ಗೊತ್ತಿಲ್ಲ, ನೀನು ತೋರಿಸಿಕೊಟ್ರೆ ಆರಾಮಾಗಿ ಸಾಕ್ಷಿಯಾಗಿ ಇರ್ತೀಯ ಅಂತ ಗೊತ್ತಿರಲಿಲ್ಲ. ಅವ ಅಲ್ಲಿ ಹೋದವ್ರು ಏನು ಹೇಳಿದ್ರು, ಒಂದಾದ್ರು ಅವನೇ ಹೇಳಿದ್ರು ನಮ್ಮವರಿಗೆ, ತೋರಿಸಿಕೊಟ್ರೆ ನೀ ಜೈಲಿಗೆ ಹೋಗ್ತೀಯ, ತೋರಿಸಿಕೊಟ್ಟಿಲ್ಲ ಜೈಲಿಗೆ ಹೋದ, ತೋರಿಸಿದರೆ ಆರಾಮಾಗಿ ಇರ್ಬೋದಿತ್ತು ಸರ್. ಇವೆಲ್ಲ ಜಾಗವನ್ನು ಚೇಂಜ್ ಮಾಡಿಕೊಟ್ಟಿರೋದು. ವಕೀಲ ಹತ್ರ ಇವಾಗ ಸರ್, ಇವಾಗ ಅಲ್ಲಿ ಆರನೇ ಪಾಯಿಂಟಲ್ಲಿ ಸಿಗುವಾಗ ವಕೀಲ ಹತ್ರ ಏ ಇದು ನಾನು ಹಾಕಿದ ಅಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಹಂಗಾರೆ ಇವಾಗ ಜಾಗ ಚೇಂಜ್ ಮಾಡಿ ತೋರಿಸಿದ್ರು ಅಲ್ಲಿ ಸಿಗ್ತಾ ಇದೆ, ಆಲೋಚನೆ ಮಾಡಿ. ಅವು ಹೇಳಿ ಏ ನಂದಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಏನು ಅರ್ಥ ಏನು ಹೇಳಿ? ಅವ ಅಷ್ಟು ಭಯ ಬೀಳಿಸಿ ಅವನು ಕೂರಿಸಿದಾರೆ ಸರ್. ಇವ ಪಾಪ ಜೈಲಲ್ಲಿದ್ದಾನೆ. ಅವ ಆರಾಮವಾಗಿ ಸಾಕ್ಷಿಯಾಗಿ ಏನಿದ್ದ ವಿಷಯವನ್ನು ತಿಳಿಸಿ ತನಿಖೆ ಮಾಡಲಿ, ಯಾರ ಇನ್ನೂ ಯಾರ ವಿರುದ್ಧನೂ ಬೇಕಂತ ಇಲ್ಲ, ತನಿಖೆ ಮಾಡ್ಬೋದಿತ್ತಲ್ಲ ಸಿಕ್ಕಿದರೆ. ಹಾಂ, ಇದು ಮಾಡಲಿಲ್ಲ.
ಸರ್, ನಿಮ್ಮ ದೂರಲ್ಲಿ ಒಂದು ಒಂದು ಅಂಶ ಸ ಹೇಳಿದಿರಿ ನೀವು, ಏನಂದರೆ ಈ ಮಂಜುನಾಥ್ ಗೌಡ ಯಾರಿದ್ದಾರೆ ಅವರು ನಿಮ್ಮ ಹೆಂಡತಿ ಮತ್ತು ಮಗಳ ಫೋಟೋವನ್ನು ಕೇಳಿದರು ಅಂತ.
ಹಾಂ ಹೌದು, ಅಂದರೆ ಹೇಳಿದ್ವಲ್ಲ ಉಡುಪಿ ಎಸ್ ಪಿದು ನಾನು ಆಕೆ ಶೇರ್ ಮಾಡಿದೆ ಅಂತ ಹೇಳಿದರೆ, ಆವಾಗ ಡಿ ಎಸ್ ಪಿ ಮಂಜುನಾಥ್ ಅವರು ಅವನೇ ಕೆಟ್ಟ ಪದ ಎಲ್ಲ ಬೈದುಬಿಟ್ಟು ನನಗೆ ಹೇಳೋದು, ನನ್ನ ಹೆಂಡತಿ ಮಕ್ಕಳೆಲ್ಲ ಫೋಟೋ ಕೊಡು, ನಾನು ಸ್ವಲ್ಪ ಜಾಲತಾಣ ಎಲ್ಲ ಹಾಕಿ ಕೊಡ್ತೀನಿ, ಅವನಿಗೆ ಗೊತ್ತಾಗ್ತದೆ ಅಂತೇಳಿ ಕೆಟ್ಟ ಪದದಿಂದ ಬೈತಾಯಿತ್ತು ಈ ರೀತಿಯಲ್ಲಿ.
ಹ್ಞೂ
ಮತ್ತು ಅದು ಅವನಿಗೆ ಅವರೇ ಹೇಳಿರೋದು, ಇವಾಗ ಮಗನಿಗೆ ಹದಿನೆಂಟು ವರ್ಷ ಆಗಿದೆ, ಮನೆಯವ್ರನ್ನ ಕರೆಸಿ ಒಳ ಹಾಕ್ಸಿಬಿಡೋಣ, ಅಲ್ಲಿ ಬೀದಿ ತರಬೇಕು, ಎಲ್ಲ ಒಟ್ಟಿಗೆ ಹೋಗಲಿ, ಹೌದು ಒಟ್ಟಿಗೆ ಹೋಗಲಿ ಅಂತ ಇವ್ರಿಗೆ ಇದೇ ಚಿಂತೆ.
ಹ್ಞೂ ಹ್ಞೂ ಅಂದರೆ ನೀವು ನಿಮ್ಮ ಜೊತೆಗೆ ನಿಮ್ಮ ಫ್ಯಾಮಿಲಿನೂ ಕೂಡ.
ಕಾನೂನು ಪ್ರಕಾರ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿಸೋದಲ್ಲ, ಅವ್ರ ಫ್ಯಾಮಿಲಿಯನ್ನೇ ಬೀದಿ ತರಬೇಕು, ಜೈಲಿಗೆ ಕಳಿಸ್ಬೇಕು, ಈ ಚಿಂತೆಯಲ್ಲಿರುವವರು.
ಹ್ಞೂ ಇದು ಭಾಳ ಗಂಭೀರ ಇದೆ ಸರ್ ಪರಿಸ್ಥಿತಿ.
ಅಲ್ಲ ಗಂಭೀರ ಅಂತ ಸರ್. ಆದರೂ ಎಲ್ಲ ತಾಳ್ಮೆಯಿಂದ ಏನೇ ಆಗಲಿ ಅಂತೇಳಿ ನಾನು ನಿಂತಿದ್ದೆ ಸರ್, ಸತ್ಯ ಹೊರಬರಲಿ ಅಂತ.
ಹ್ಞೂ
ನಮಗೆ ಗೊತ್ತಿರೋ ವಿಷಯನೇ ಸರ್, ಅಲ್ಲಿ ಕೊಲೆ ಎಲ್ಲ ಆಗಿದೆ ಎಲ್ಲ.
ಸರ್, ಈಗ ನೀವು ಈಗ ನೀವು ನಾನು ಓಕೆ, ಇದೆಲ್ಲ ಆಯಿತು, ಇಷ್ಟೆಲ್ಲ ಇದು ನಡೀತಾ ಇದೆ. ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ? ನೀವೇನು ಅಂದರೆ ನಿಮ್ಮ ಆದಾಯ ಏನು ಅಥವಾ ಈ ಥರದ್ದು?
ನಾನು ಸಣ್ಣ ಇಲ್ಲ, ನಾನು ಮುಂಚೆಯಿಂದ ಅಂದರೆ ವೆಲ್ಡಿಂಗ್ ಕೆಲಸ, ಅಲ್ಯೂಮಿನಿಯಂ ಕೆಲಸ ಮಾಡ್ಕೊಂಡು ಬಂದಿದ್ದೆ, ಇವಾಗಲೂ ಮಾಡ್ತಾಯಿದ್ದೀವಿ.
ಹ್ಞೂ ಇಲ್ಲಿ ಎಲ್ಲಿ ಮಾಡ್ತಾಯಿದ್ವಿ ಬೆಂಗಳೂರಲ್ಲಿ?
ಮತ್ತು ಬೆಂಗಳೂರಲ್ಲಿ ಎಲ್ಲ ಕರ್ನಾಟಕ ಎಲ್ಲಿದ್ದರೂ ಹೋಗಿ ಮಾಡ್ತಾಯಿದ್ದೆ.
ಆ ನಂತರ ನಾನು ಸಣ್ಣ ಒಂದು ವ್ಯಾಪಾರ ಮಾಡಿಕೊಂಡು ವ್ಯಾಪಾರ ಮಾಡಿ ಜೀವನ ಸಾಗಿಸ್ತಾ ಇದ್ದೆ. ಮನೆಯವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
ಓಕೆ.
ಆದರೆ ಈ SIT ತನಿಖೆ ನಂತರ ನನಗೆ ಮನೆಯವರ ಕೆಲಸದಿಂದ ಬಿಡಿಸಿ ಇವಾಗ ನಮ್ಮದೇ ಸಣ್ಣ ಒಂದು ವ್ಯಾಪಾರ ಅಲ್ಲಿ ಜೀವನ ಸಹ ಅದನ್ನು ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ
ಮಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಮಗಳು ಒಂಬತ್ತನೇ ಕ್ಲಾಸು.
ಹ್ಞೂ ಹ್ಞೂ ಹ್ಞೂ
ಆ ಮಗಳನ್ನು ಕರೆಸಿ ಅವರು ತನಿಖೆ ಮಾಡಿ ಮಾಡುವಂಥ ದೊಡ್ಡ ಇದು ಮಾಡಿದ್ದಾರೆ. ಅದು ಏನಕ್ಕೆ ಕರೆಸಿದ್ರು ಸರ್.
ಮಾಡಿ ಕರೆಸಿದ್ರ?
ಕರೆಸಂದರೆ ಅಮ್ಮನೊಟ್ಟಿಗೆ ಹೋಗಿರೋದು, ಮನೆಯವರಿಗೆ ಹುಷಾರಿಲ್ಲ, ಮ ಕಾರಲ್ಲಿ ಬರಲಿಕ್ಕೆ ಆಗಲ್ಲ ಅಂತೇಳಿ ಟ್ರೈನಲ್ಲಿ ಹೋದರು. ಅವ್ರಿಗೆ ಹೇಳಿದ್ರು ನಾನು ಬೇಗ ಕಳಿಸ್ಬೇಕಂತೇಳಿ. ಆದರೂ ಹನ್ನೆರಡು ಗಂಟೆಗೆ ಹೋಗಿ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಆರೂವರೆಗೆ ಏನೋ ಬಿಟ್ಟು ಬಿಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಮಗಳು ಮತ್ತು ಸಂಚರಿಸೋದು ಸ್ಟುಡಿಯೋ ಸಂತೋಷ್ ಕಾರಲ್ಲಿ ಕೂತಿದ್ರು, ಸಂತೋಷದ ಕಾರಲ್ಲಿ.
ಹ್ಞೂ
ಅಂಥ ಸಮಯದಲ್ಲಿ ಕಾರು ಅಲ್ಲಿ ನಿಲ್ಲಿಸಬಾರ್ದು ಅಂತೇಳಿ ಕಳಿಸಿ ಮಗಳನ್ನು ಒಳಗೆ ಕರ್ಕೊಂಡೋಗಿ ಅವಳು ಮೂರು ಸಾರಿ ಎಂಕ್ವೈರಿ ಮಾಡಿದ್ರು.
ಹ್ಞೂ
ಎಂಕ್ವೈರಿ ಮಾಡಿ ಆದಮೇಲೆ ಕೇಳ್ತದೆ ನಮ್ಮ ಮನೆಯವರಿಗೆ, ಅಲ್ಲ ಮಗಳನ್ನ ಎಂಕ್ವೈರಿ ಮಾಡ್ಬೋದಾ ಅಂತ. ಅವ್ರು ಕೇಳಿದ್ರಂತೆ, ಏನೆಲ್ಲ ಆದಮೇಲೆ ಕೇಳ್ತಾ ಇದ್ದೀರಾ ನೀವು, ಮೂರು ಸರಿ ಆಗಿಲ್ವಾ ಅಂತ ಕೇಳಿದ್ರಂತೆ.
ಹ್ಞೂ ಹ್ಞೂ
ಆ ನಂತರ ಕೇಳೋದಾ ಅಂತ ಕೇಳಿದ್ರಂತೆ. ತಿರ್ಗಾ ಮಗಳಿಗೆ ಹೇಳೋದಂತೆ, ಮಗ ಅಂದರೆ ಅವನ ಅಣ್ಣ, ನಮ್ಮ ಮಗ ವೀಡಿಯೋ ಮಾಡ್ತಾ ಇರೋದು ಮಗಳು ನೋಡಿದೀನಿ ಅಂತ ವೀಡಿಯೋ ರೆಕಾರ್ಡಿಂಗ್ ಆಗ್ತಾ ಇರುವಾಗ ಹೇಳ್ಬೇಕಂತ ಹೇಳಿದ್ರಂತೆ. ಕೆಳಗೆ ಅಮ್ಮ ಇರಲಿಲ್ಲ, ಪೊಲೀಸರು ಮಾತ್ರ ಇದ್ದರು, ಎಂಕ್ವೈರಿ ಮಾಡ್ತಾಯಿದ್ರು.
ಓಕೆ. ಹ್ಞೂ
ಆವಾಗ ಸರಿ ಅಂತ ಹೇಳಿದ್ರು. ವೀಡಿಯೋ ರೆಕಾರ್ಡಿಂಗ್ ಅಮ್ಮ ಒಟ್ಟಿಗಿದ್ದರು. ಅವಳು ನಾನು ನೋಡಿಲ್ಲ, ನಾನೀಗ ಸುಳ್ಳು ಹೇಳ್ಬೇಕಂತ ಕೇಳಿದ್ರಂತೆ.
ಹ್ಞೂ
ಏನಕ್ಕೆ ಆ ಥರ ಒತ್ತಡ ಆಗಬೇಕು ಸರ್? ಇದೆಲ್ಲ ನೋಡುವಾಗ ನಮ್ಮನ್ನೆಲ್ಲ ಎಲ್ಲ ಸಿಕ್ಕಾಕ್ಸೋ ಪ್ಲ್ಯಾನ್ ಅಲ್ವಾ ಸರ್?
ಅಂದರೆ ನೀವು ವಿಡಿಯೋ ರೆಕಾರ್ಡ್ ಮಾಡೋದನ್ನ ಅವ್ರು ನೋಡಿದ್ವಿ ಅಂತ ಹೇಳಬೇಕು.
ನಾನು ಮತ್ತು ಭೀಮಾ ಕೂತು ಮಾತಾಡ್ತಾ ಇರೋದು ಮಗ ವೀಡಿಯೋ ಮಾಡಿದ, ಅದನ್ನು ಮಗಳು ನೋಡಿದಾರಂತ ಹೇಳ್ಬೇಕಂತೆ.
ಅಂದರೆ ಮಗಳು ಹೇಳ್ಬೇಕಂತ ಮಗಳ ಮೇಲೆ ಒತ್ತಡ.
ಹೌದು ಹೌದು, ಏನಕ್ಕೆ ಬೇಕು ಸರ್ ಅದೆಲ್ಲ? ಅವ ಇದು ಷಡ್ಯಂತ್ರ ಯಾವುದು ಸರ್? ಇದು ಸತ್ಯಕ್ಕೋಸ್ಕರ ಮಾಡ್ತಾ ಇರೋದಾ? ಅವ ನಮ್ಮನ್ನು ಬೀದಿ ತರ ತರ ಉದ್ದೇಶ ಅಲ್ವಾ ಸರ್?
ಇವರೇ ಒಂದು ಷಡ್ಯಂತ್ರ ಮಾಡಿ ನಿಮ್ಮ ಮೇಲೆ.
ಮತ್ತಿನ್ನೇನು ಸರ್ ಇದು? ಅವರೇ ಷಡ್ಯಂತ್ರ ಮಾಡ್ತಾ ಇರೋದು ಸರ್, ನಮ್ಮನ್ನು ಬೀದಿ ತರಬೇಕು, ನಮ್ಮನ್ನು ಜೈಲಿಗೆ ಕಳಿಸ್ಬೇಕಂತ.
ಹಾಂ ಎಡಿಟ್
ಕಾನೂನು ಚೌಕಟ್ಟಲ್ಲಿ ನಾನು ತಪ್ಪು ಗೊತ್ತಿಲ್ಲ, ತಪ್ಪು ಮಾಡಿ ನನ್ನ ಜೈಲಿಗೆ ಕಳಿಸಿ ಸರ್, ನನ್ನ ಮನೆಯವ್ರನ್ನ ಕೇಳಿ ತರಬೇಕು, ಅವರೆಲ್ಲ ಬದುಕ್ತಾರೆ ಸ್ವಾಮಿ, ಹೌದಲ್ವಾ? ಇವ್ರು ಹಂಗೆ ಈ ರೀತಿಯಲ್ಲಿ ಇವರದ್ದು ತನಿಖೆ ಮಾಡ್ತಾ ಇರೋದು ಷಡ್ಯಂತ್ರ ಹೇಳಿ ಯಾರು ಅತ್ಯಾಚಾರ ರಕ್ಷಣೆ ಮಾಡ್ತಾ ಇರೋ ಕೆಲಸ ಮಾಡ್ತಾ ಇದು, ಅತ್ಯಾಚಾರ ಪರವಾಗಿ ಕೆಲಸ ಮಾಡ್ತಾ ಇರೋದು, ಅದು ನಿಲ್ಲಬೇಕು. ನನ್ನ ದೂರ ನಾನು ಹೇಳ್ತಾ ಇರೋದು ಅಷ್ಟೇ, ಒಂದಾ ನೀವು ನಿಯತ್ತಾಗಿ ಕೆಲಸ ಮಾಡಿ ಅತ್ಯಾಚಾರ ಯಾರು ಹುಡುಕಿ, ಇಲ್ಲ ನೀವು ಆ ಕೆಲಸಕ್ಕೆ ನಿಲ್ಲಬೇಡಿ, ನೀವು ಯಾವುದೋ ಕೆಲಸಕ್ಕೆ ಮಾಡಿ, ಅಲ್ಲಿ ಒಳ್ಳೆ ನಿಯತ್ತಾಗಿ ಅಧಿಕಾರ ನೇಮಕ ಮಾಡಿ, ಅದಾಗಲೇಬೇಕು ಸರ್. ಇಲ್ಲ ನಾನು SIT ಕಚೇರಿ ಮುಂದೆ ಕೂತ್ಬಿಡ್ತೀನಿ, ಅದು ಏನೇ ಬೇಕಾದ್ರೆ ಮಾಡಿ, ಗುಂಡಾಕಿ ಬೇಕಾದ್ರೆ ಸಾಯಿಸಲಿ ಅವರು. ನಾನು ಹೇಳಿದೆ ನೀವು ಏನು ಬೇಕಾದ್ರೆ ಮಾಡಿ ಅಂತ ಹೇಳಿದ್ದೀನಿ. ನಾನು ರೆಡಿಯಾಗಿ ಇಳಿದೀನಿ. ನಾನು ನಾನು ಇಳಿದಿರೋದು ಸಮುದ್ರಕ್ಕೆ, ಯಾವುದೋ ನದಿ ನದಿ ದಾಟಲಿಕ್ಕೆ ಇಳಿದಿಲ್ಲ, ಸಮುದ್ರಕ್ಕೆ ಇಳಿದಿರೋದು. ಆ ಮನೆಯವರಿಗೆ ಹೇಳಿದೆ, ಒಂದು ಆ ಕಡೆ ಹೋಗ್ಬೋದು, ಒಂದು ಈ ಕಡೆ ಬರ್ಬೋದು, ಅಷ್ಟು ಧೈರ್ಯವಾಗಿ ಇಳಿದೆ. ಮತ್ತಿನ್ನೇನು, ನಾನು ಎಸ್ ಐ ಕಚೇರಿ ಮುಂದೆ ಕೂರ್ತೀನಿ, ಇವರು ಇನ್ನೂ ಅದರಲ್ಲಿ ಇದ್ದರೆ ಒಂದಾ ತನಿಖೆ ಮಾಡೋ ಸತ್ಯ ಸದ್ಯ ಹೊರತರಬೇಕು, ಜೈಲಿಗೆ ಕಳಿಸಿ, ನಾವು ಹೋಗ್ತೀವಿ, ಅದು ಅತ್ಯಾಚಾರನೂ ಕಳಿಸಿ ಮೊದಲು. ಸುಮ್ಮನೆ ಏನೊಂದು ಬುರುಡ ತಂದು ತಂದೀವಿ ಅಂತೇಳಿ ಅದರಿಂದ ಬೀಳುವುದಲ್ಲ, ಯಾವ ಉದ್ದೇಶ ತಂದಿರೋದಂತ ಫಸ್ಟ್ ಹುಡುಕ್ಲಿ. ಹೇಳ್ತಾ ಇರೋದೇನಂತೆ, ದೇವಸ್ಥಾನಕ್ಕೆ ತೇಜೋವಧೆ ಮಾಡಲಿಕ್ಕೆ ಷಡ್ಯಂತ್ರ, ಸತ್ಯ ಹೊರಬರಲಿಕ್ಕೆ.
ಅವ್ರು ಮಾಡಿರ್ಬೋದು, ಸತ್ಯ ಹೊರಗೆ ಬರಲಿ ಅಂತ ಮಾಡಿರ್ಬೋದು. ಅದಕ್ಕೆ ತೇಜವಂತೆ ಮಾಡೋದಾ? ಎಲ್ಲ ಎಲ್ಲ ಆ್ಯಂಗಲ್ಲ ತನಿಖೆ ಮಾಡಬೇಕಲ್ಲ ಸರ್. ಇವರು ಯಾರು ಯಾರು ಎಲ್ಲೆಲ್ಲ ಮೀಟಿಂಗ್ಸ್ ಇರೋದು, ಯಾವ ರೀತಿಯಲ್ಲಿ ಮೀಟಿಂಗ್ಸ್ ಇರೋದು, ಏನೆಲ್ಲ ಮಾತಾಡಿರೋದು, ಯಾವ ರೀತಿಯಲ್ಲಿ ತೇಜೋವಧೆ ಮಾಡೋಣ ಅಂತ ಮಾಡಿರೋದು ಅಂತ. ತೇಜೋವಧೆ ಏನು ಸರ್, ನಾವು ಒಂದು ಹೋರಾಟ ಮಾಡಲಿಕ್ಕೆ ಹೋದರೆ ಈ ಕಡೆ ವಾಟ್ಸಪ್ಪಲ್ಲಿ ಆ ಕಡೆ ಈ ಕಡೆ ಮೆಸೇಜ್ ಮಾಡಿ ದೇವಸ್ಥಾನಕ್ಕೆ ತೇಜೋವಧೆ ಅಂತೇಳಿ ನಮ್ಮ ಹೋರಾಟ ನಿಲ್ಲಿಸಿದವರು ಗೊತ್ತಾ?
ನವೀನ್ ಶೆಟ್ಟಿಯವರು.
ಹೌದು ಸರ್, ನಾನೇ ನಾನೇ ಹಾಕಿರೋದು ಹೋರಾಟ ಮಾಡಲಿಕ್ಕೆ, ನಾನೇ ಅದರಲ್ಲಿ ಇದು ತಗೊಂಡಿರೋದು, ಅರ್ಜಿ ಹಾಕಿರೋದು, ಇದು ಬೇಕಂತೇಳಿ, ಅದು ಅನುಮತಿ ಬೇಕಂತ ಕೇಳಿರೋದು.
ಹ್ಞೂ ಹ್ಞೂ
ಅದಕ್ಕೆ ಯಾರೋ ಒಬ್ಬರು ಅವರವರೇ ಆ ಕಡೆ ಈ ಕಡೆ ಮೆಸೇಜ್ ಮಾಡಿ ನೋಡಿ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಮಾಡ್ತದೆ ಅನ್ನೋ ಜಯಂತಿ ಟಿ ಅಂತೇಳಿ ನಾನೇ ಹಾಕಿರೋದು.
ಯಾರ ಹೆಸರಲ್ಲಿ ಮಾಡಿದ್ರು ಸರ್?
ಮತ್ತೆ ಕುಸುಮಕ್ಕ ಅನುಮತಿ ಕೇಳಿರುವಾಗ ಆ ಹ್ಞೂ
ಅಲ್ಲ ಕರೆಕ್ಟು, ಬಟ್ ಇವರು ಇವರು ವಾಟ್ಸಪ್ಪಲ್ಲಿ ಏನು ಮಾಡಿದ್ದು ಅಂತ?
ವಾಟ್ಸಪ್ಪಲ್ಲಿ ಒಂದು ಇಬ್ಬರು ಟೀಮು, ಇಬ್ಬರು ಅಂದರೆ ಅಲ್ಲಿ ಅವರೇ ಅವರವರೇ ಮೆಸೇಜ್ ಮಾಡೋದು, ಯಾರಂತ ಗೊತ್ತಾಗ್ತಾ ಇಲ್ಲ.
ಅವರವರೇ
ಮೆಸೇಜ್ ಮಾಡಿ ನ್ಯಾಯಾಲಯಕ್ಕೆ ತಗೊಂಡೋಗಿ ಕೊಡೋದು.
ನಿಮ್ಮ ಹೆಸರಲ್ಲಿ.
ಹೌದು ಅಲ್ಲ, ಹೋರಾಟ ಮಾಡಿ ದೇವಸ್ಥಾನಕ್ಕೆ ನುಗ್ತಾ ಇದ್ದಾರೆ ಇವರು, ಅದಕ್ಕೆ ತಡಿಬೇಕು, ಅದಕ್ಕೋಸ್ಕರ ಹೋರಾಟಕ್ಕೆ ಅನುಮತಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಕ ನ್ಯಾಯಾಲಯಕ್ಕೆ ತೋರಿಸಿ ಸ್ಟೇ ತರೋದು. ಈ ಕೆಲಸ ಆಗ್ತಾ ಇದ್ದಾರೆ ಸರ್.
ನ್ಯಾಯಾಲಯ ಅದನ್ನು ನಂಬ್ತಾ ಸರ್? ಅದು
ಅದೇ ನಂಬಿದೆ ಅಲ್ಲ ಸರ್, ಸ್ಟಾರ್ಟಿಂಗ್ ಸ್ಟೇ ಆಗಬೇಕಲ್ಲ. ಇವಾಗ ಆರನೇ ತಾರೀಕಿದ್ದರೆ ಆರನೇ ತಾರೀಕು ಹೋರಾಟನ ಕಾಣಿಸ್ತೆ, ನಾಲ್ಕನೇ ತಾರೀಕು ಸ್ಟೇ ತಂದರು. ಎರಡನೇ ನಾವೇನು ಹೇಳೋಣ, ನಾವು ತೋರಿಸ್ಲಿಕ್ಕೆ ಆಗತ್ತಾ? ಇಲ್ಲ ಸರ್ ಅಂತ ತಗೊಂಡು ತೋರಿಸ್ಲಿಕ್ಕೆ ಟೈಮ್ ಇದೆಯಾ?
ಕರೆಕ್ಟ್.
ಫಸ್ಟಿಗೆ ಠಾಣೆಗೆ ಕೊಡ್ಬೇಕು ತಾನೆ, ಈ ಥರ ಇರುವಾಗ ಠಾಣೆ ಎಂಕ್ವೈರಿ ಮಾಡ್ಬೇಕು ತಾನೆ. ನೇರವಾಗಿ ನ್ಯಾಯಾಲಯಕ್ಕೆ ಹೋಗೋದು, ಸ್ಟೇ ತರೋದು, ಇದೇ ಆಗೋಯ್ತು. ಅದು ಷಡ್ಯಂತ್ರ ಅಲ್ಲ. ನಾವು ಸತ್ಯಕ್ಕೆ ಹೋರಾಟ ಮಾಡೋದು ಅದು ಷಡ್ಯಂತ್ರ. ನಾವು ಮಾತಾಡಬಾರ್ದು, ಅಲ್ಲಾಗಿರೋ ವಿಷಯ ಹೇಳ್ಬಾರ್ದು. ನಾನು ಕೇಳ್ತಾ ಇರೋದು ಏನಕ್ಕೆ ಸ್ವಾಮಿ ಇಷ್ಟು ಷಡ್ಯಂತ್ರ ಮಾಡಿ ನಮ್ಮನ್ನು ಒಳೆ ಹಾಕ್ಲಿಕ್ಕೆ ನೋಡ್ತಾ ಇರೋದು? ಹಂಗಾರೆ ಅಲ್ಲಿ ಏನೂ ಆಗಿಲ್ವಾ?
ಹ್ಞೂ
ಅಲ್ಲ, ಆದಾಗೆ ತಾನೇ ಇಷ್ಟೆಲ್ಲ ಜನ ಬಂದು ಸೇರ್ತಾ ಇರೋದು, ಇಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇರೋದು.
ಹ್ಞೂ
ಅದಕ್ಕೆ ಆಲೋಚನೆ ಮಾಡ್ತಾ ಇಲ್ಲ. ಇಲ್ಲ, ಇವತ್ತು ಕರ್ನಾಟಕ ರಾಜ್ಯದ ಜನ ಎಲ್ಲ ಇವತ್ತು ಓಕೆ, ಆ ವಿರೋಧ ಯಾರು ಅತ್ಯಾಚಾರ ಅವರೊಟ್ಟಿಗೆ ಇರಬೇಕಿತ್ತು, ಏಕೆ ಡಿವೈಡ್ ಆಗಿರೋದು? ಎಲ್ಲರಿಗೂ ಅನುಭವ ಇದೆ ಸರ್, ಪ್ರತಿಯೊಬ್ಬರಿಗೂ ಅನುಭವ ಇದೆ ಸರ್ ಅಲ್ಲಾಗಿರೋದು. ಇವತ್ತು ನಾನು ಇನ್ನೂ ಮೊನ್ನೆ ಯಾರೋ ಲಾರಿಯವ ನಾ ಪಾಪ ಭಯ ಬಿದ್ದಿದ್ದಾನೆ ಇವಾಗ, ಅವನೇ ಹೇಳ್ತಾ ಇದ್ದಾನೆ ಎಲ್ಲೆಲ್ಲ ಎಣ ಬಿತ್ತು ಅಂತ ತೋರಿಸ್ತಾರೆ, ಯಾವುದು ಮೀಡಿಯಾವರೆಗೂ ತಂದು ತೋರಿಸ್ತಿದ್ದಾರೆ. ಹೆಣ್ಣು ಮಕ್ಕಳದು ಅದಲ್ಲ, ಗಂಡಸದಲ್ಲ. ಏನು ತಮಾಷೆನೇ ತಮಾಷೆ ತಮಾಷೆ ಎಣಿಸ್ತಾರೆ ಇದೆಲ್ಲ. ಸತ್ಯಕ್ಕೆ ಹೇಳಿದೀವಿ, ಸತ್ಯಕ್ಕೆ ಹೇಳುವಾಗ ಜೈಲು, ಪರವಾಗಿಲ್ಲ, ಅನುಭವಿಸೋಣ. ಇನ್ನಾದರೂ ನಾನು ಸರ್ಕಾರಕ್ಕೂ ಪ್ರತಿಯೊಬ್ಬರಿಗೂ ಮನವಿ ಮಾಡೋದಷ್ಟೇ, ನಿಷ್ಠಾವಂತ ಅಧಿಕಾರನ ಹಾಕಿ ಆ SIT ಹೆಸರನ್ನು ಉಳಿಸಿ, ಪೊಲೀಸ್ ಇಲಾಖೆ ಹೆಸರನ್ನು ಉಳಿಸಿ, ರಾಜ್ಯದ ಹೆಸರನ್ನು ಉಳಿಸಿ, ಯಾರು ಅತ್ಯಾಚಾರ, ಕೊಲೆಗಡುಕರು, ದರೋಡೆಕೋರರು, ದೇಶದ ದೇಶದ್ರೋಹಿ ಕೃತ್ಯ ಮಾಡೋರು ಅವ್ರನ್ನ ಜೈಲಿಗೆ ಕಳಿಸೋ ಕೆಲಸ ಮಾಡಿ ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಇಲ್ಲ ಅದರೊಟ್ಟಿಗೆ ನಮ್ಮನ್ನೂ ಕಳಿಸ್ಬೇಕಾ, ಅದು ಕಳಿಸಿ, ಅದಕ್ಕೂ ಬೇಜಾರಿಲ್ಲ. ಆದರೆ ಸತ್ಯ ಹೊರಗೆ ಬರಬೇಕು, ನಮಗೆ ಜಯ ಬೇಕಂತಿಲ್ಲ, ನಮಗೆ ಸತ್ಯ ಸಾಕು, ಸತ್ಯ ಹೊರ ಬರಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ ಸರ್.
ನೀವು SIT ಮುಖ್ಯಸ್ಥರಿದಲ್ಲ ಮೊಹಂತಿ ಅವರನ್ನು ಭೇಟಿ ಮಾಡಿದ್ರೆ ಸರ್?
ಭೇಟಿ ಮಾಡಿದೆ ಒಂದು ಸರಿ, ಅದೇ ಅಪ್ಪ ನನಗೆ ನನ್ನ ಮೇಲೆ ಅಲ್ಲೇ ಅದು ಐದನೇ ತಾರೀಕು, ನಾಲ್ಕನೇ ತಾರೀಕು ಐದು, ಐದನೇ ತಾರೀಕು ನಾನು ಅದೇ ಹನ್ನೆರಡು, ಹನ್ನೊಂದು ಮುಕ್ಕಾಲು, ಹನ್ನೆರಡು ಒಂದು ಗಂಟೆ ಆಗಿರ್ಬೋದು ಮೀಟ್ ಮಾಡಿದ್ದೀನಿ ಸರ್.
ಯಾರು? ಈ ದೂರನ್ನು ಅವರಿಗೆ ನೀವು ಸಲ್ಲಿಸಿಲ್ಲ?
ಇಲ್ಲ, ಅವರಿಗೆ ಮೇಲ್ ಮಾಡಿದ್ದೀನಿ ಸರ್, ಅವರಿಗೆ ಮೇಲ್ ಹೇಳಿ ಎಲ್ಲ ತಗೊಂಡು ಮೇಲ್ ಮಾಡಿದ್ದೀನಿ ಸರ್.
ಇಲ್ಲ.
ಇವಾಗ ಅಲ್ಲಿ ಹೋಗುವಾಗ ಇವಾಗ ಇನ್ನಿವಾಗ ಹೇಳುವಂಗೆ ಎಲ್ಲ ಮಾಧ್ಯಮದಲ್ಲಿ ಬರ್ತಾರೆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತೇಳಿ, ಮತ್ತು ಅವರು ಏನೋ ಮಾತಾಡಿಸಿ ಬೀಳದಿದ್ದರೆ ಏನಕ್ಕೆ, ಅದಕ್ಕೋಸ್ಕರ ಮೇಲೇ ಮಾಡಿದ್ದೀನಿ ಸರ್. ಅದು
ಸೊ ಒಟ್ಟಾರೆ ಈ ಎಲ್ಲ ಪರಿಸ್ಥಿತಿಲೂ ಕೂಡ ನೀವು ಅಂತಿಮವಾಗಿ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀರಿ.
ಹಂಡ್ರೆಡ್ ಪರ್ಸೆಂಟು ಅರ್ಧದಲ್ಲಿ ಬಿಟ್ಟು ಹೋಗಲ್ಲ ಸರ್.